ಸೊ ಈಗ ನೀವು ಒಂದು ಶಬ್ದವನ್ನು ಮಾತ್ರ ಹೇಳ್ತೀರಾ ಅಥವಾ ಇಡೀ ಪದ್ಯ ಕೊಟ್ಟರೆ ಇಡೀ ಪದ್ಯವನ್ನೇ ಹೇಳ್ತೀರಾ?
ಪದ್ಯ ಸಹ ಹೇಳ್ತೇನೆ. ಅದೇ ಪ್ರತಿ ಶಬ್ದವನ್ನು ನಾನು ಇದು ಮಾಡ್ತೇನೆ, ಒಂದೊಂದು ಪದವನ್ನು.
ಹಾಂ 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 ಒಂದು ಪ್ರತಿ ಪದವನ್ನು ನೀವು ವಿಂಗಡಿಸಿ ವಿಂಗಡಿಸಿ ಹೇಳುವಂಥದ್ದು.
ಹೌದು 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 ಹೌದು.
ಈಗ ಉದಾಹರಣೆಗೆ ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ ಏನಾದರೂ. ಹಾಂ ಹಾಂ ಓಕೆ.
ನಾವು ಇದ್ದದ್ದು ಉನಾ, ಇವತ್ತು ಅಂದ್ರೆ ತುವ ಈ, ಹಾಗೆ
ಹಾಂ, ಹಾಗೆ ಇಡೀ ಹೇಳಲಿಕ್ಕೂ ಆಗ್ತದಾ? ಈಗ ಇವತ್ತು ನಾವು ಮಂಗಳೂರಿನಿಂದ ಬಂದದ್ದು.
ತುವ ಈ ಊನ ದನ್ರಿಗೆ ಗ್ಲೂಮ ದುದಂಬ.
ಹಾಂ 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 ಹಾಂ
ಈಗ ನಾನು ಸಂಪಿಗೆ ಮರದ ಹಸಿರೆಲೆ ನಡುವೆ ಆ ಹಾಡನ್ನು ಹೇಳ್ತೇನೆ.
ಹ್ಞೂ
ಅಂದ್ರೆ ಒಂದೊಂದು ಶಬ್ದವನ್ನು ತಿರುಗಿಸಿ ಹೇಳುದು.
ಹೌದೌದು, ಗೊತ್ತಾಯ್ತು ಗೊತ್ತಾಯ್ತು.
ಹೌದು. ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತ್ತು, ಗೆಪಿನ್ಸದರಮ ಲೆರೆಸುಹವೆಡುನ ಲೇಗಿಕೊತೂಡಿಹ, ವಕ್ಕಚಿ ವಕ್ಕಚಿ ತನ್ನು ಎಯನ್ನ ತರಯಳೆಗೆ ತುದಿರೇಕ, ದ ಅಳೀಕೆ ನಾತೆರೆ ಮಾಮೈ ದುಂವರ ಸ್ವಲೇಗ ಅತೆಲಿಕ, ದೇಡಿಹ ಈ ತೆವಿಕ ನಾ ದೇಡಿಹ ಈ ತೆವಿಕ.
ನಮಸ್ಕಾರ, Suddi Suvidha ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಿತ್ಪಾವನ ಸಮಾಜದಲ್ಲಿ ಬಹಳಷ್ಟು ಬಹುಮುಖ ಪ್ರತಿಭೆಗಳು ಇದ್ದಾರೆ. ಸೊ ಹಾಗೆಯೇ ನಮ್ಮ ಇವತ್ತು ನಾವು ಇಲ್ಲಿ ಹೊಸಮಠ ಅನ್ನುವಂಥ ಒಂದು ಊರಿಗೆ ಬಂದಿದ್ದೇವೆ. ಇಲ್ಲಿ ಒಂದು ವಿಶಿಷ್ಟವಾದ ಪ್ರತಿಭೆಯುಳ್ಳಂತಹ ಒಬ್ಬರು ಗೃಹಿಣಿ ಇದ್ದಾರೆ ನಮ್ಮ ಜೊತೆ. ಸೊ ಅವರ ಪ್ರತಿಭೆ ಏನಂತ ಹೇಳಿದರೆ, ಯಾವುದೇ ಪದವನ್ನು ನೀವು ಹೇಳಿದರೆ ಕೂಡ ಅದನ್ನು ಅವರು ಉಲ್ಟಾ ಹೇಳ್ತಾರೆ. ಉಲ್ಟಾ ಅಂತ ಹೇಳಿದರೆ ಹೇಗೆ ಹಿಂದಿನಿಂದ ಮುಂದೆ, ನಾವು ಹಿಂದೆ ಮುಂದೆ ಮುಂದೆ ಹೋಗ್ತಾ ಇರುವಾಗ ಹೇಳುವ ಹಾಗೆ ಹಿಂದಿನಿಂದ ಮುಂದೆ ಹೇಳ್ತಾರೆ ಅಂತ ಒಂದು ವಿಶಿಷ್ಟವಾದ ಒಂದು ಪ್ರತಿಭೆ ಉಂಟು. ಸೊ ಅವರನ್ನು ನಾವು ಇವತ್ತು ನಮ್ಮ ಸಮಾಜಕ್ಕೆ ಒಂದು ಪರಿಚಯ ಮಾಡಿಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಇವತ್ತು ಹೊಸಮಠಕ್ಕೆ ಬಂದಿದ್ದೇವೆ. ನಾವು ಅವರನ್ನು ಸ್ವಾಗತಿಸೋಣ. ನಮಸ್ಕಾರ Chaya Athavale ಅವರೇ, ನಿಮ್ಮ ಒಂದು ಪರಿಚಯ ಹೇಳಿ, ನೀವು ಎಲ್ಲಿಯವರು ಮೂಲತಃ?
ನಮ್ಮದು ತಾಯಿ ಮನೆ ಮಾಳ, ಜೋಶಿ ಕುಟುಂಬ, ರಾಮ ಜೋಶಿ ಮತ್ತು ಸೀತಾ ಜೋಶಿ ನಮ್ಮ ತಂದೆ ತಾಯಿ.
ಹಾಂ ಹಾಂ ಓಕೆ. ಹಾಂ, ಅಂದರೆ ಶಿವೆ ತೋಟ.
ಹೌದು, ನಾವು 14 ಜನ ಮಕ್ಕಳು.
ಹಾಂ ಹಾಂ
ಅದರ ಪೈಕಿ ನಾನು 10ನೇ ನಂಬರ್.
ಹಾಂ ಹಾಂ
ಹೆಣ್ಣು ಮಕ್ಕಳ ಪೈಕಿ ನಾನು 5ನೇಯವಳು.
ಓಕೆ. ಹಾಂ ಹಾಂ.
ಹೌದು.
ಮತ್ತು ನಿಮ್ಮ ಬಾಲ್ಯ ಎಲ್ಲ ಎಲ್ಲಿ ಕಳೆದದ್ದು?
ಮತ್ತು
ಅಂದರೆ ನಿಮ್ಮ ಎಜುಕೇಷನ್?
ಬಾಲ್ಯ ಮಾಳದಲ್ಲಿ.
ಹಾಂ, ಮಾಳದಲ್ಲಿ.
ಹೌದು, ಎಜುಕೇಶನ್ 7ನೇವರೆಗೆ ಮಾಳ.
ಓಕೆ. ನಿಮ್ಮ ಹಾಂ ಗುರುಕುಲ ಶಾಲೆಯ?
ಹೌದು, 2 ವರ್ಷ ಗುರುಕುಲ.
ಗುರುಕುಲ. ಹಾಂ
ಫಸ್ಟ್ 5ನೇವರೆಗೆ ಅಲ್ಲೇ ಎಡಪಾಡಿ ಶಾಲೆ ಅಂತ.
ಹಾಂ ಓಕೆ ಓಕೆ.
ಹೌದು.
ಮತ್ತು ಅದೇ ನಿಮ್ಮ ಒಂದು ಪ್ರತಿಭೆಯ ಬಗ್ಗೆ ನಾವು ಕೇಳಿ ಇವತ್ತು ಬಂದದ್ದು. ನೀವು ಯಾವುದೇ ಒಂದು ಶಬ್ದ ಹೇಳಿದರೆ ಅದನ್ನು ಹಿಂದಿನಿಂದ ಮುಂದೆ ಹೇಳ್ತೀರಿ ಅಂತೇಳಿ ನಾವು ಕೇಳಿ ಪಡ್ತೇವೆ. ಸೊ ಅದು ನಿಮಗೆ ಆ ಇನ್ಸ್ಪಿರೇಷನ್ ಯಾವಾಗ ಬಂತು, ಅಥವಾ ಹೀಗೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡೇ ನೀವು ಕಲ್ತ್ರ, ಅಥವಾ ಅದು ಆಕ್ಸಿಡೆಂಟಲಿ ಬಂತಾ ಅಂತೇಳಿ?
ಹೀಗೆ ಸಹಜವೇ ಅಪ್ಪ. ನಾವು ಅಂದ್ರೆ ಹೀಗೆ ಮಾತಾಡುವಾಗ ಎಲ್ಲ ಅದನ್ನೇ ಒಂದು ಶಬ್ದ ಬಂದ್ರೆ ಅದನ್ನು ಉಲ್ಟಾ ಹೇಳಿದ್ರೆ ಹೇಗೆ ಅಂತ ಫಸ್ಟ್ ಶುರು ಮಾಡಿತ್ತು.
ಹಾಂ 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 ಹಾಂ
ಮತ್ತೆ ಪದ್ಯ ಎಲ್ಲ ಬರುವಾಗ ಉಲ್ಟಾ ಹೇಳಲಿಕ್ಕೆ ಶುರು ಮಾಡಿದೆ ಅಷ್ಟೇ.
ಹೌದಪ್ಪ. ಹಾಂ, ನಮಗೆ ಅಂದರೆ ಸಣ್ಣದಿರುವಾಗ ಕೇಳ್ತಿದ್ರಿ, ಏನಾದರೂ ಒಂದು ಪದ್ಯ ಶಬ್ದ ಹೇಳಿ ಇದನ್ನು ಉಲ್ಟಾ ಹೇಳಿ ಅಂತ ಅಂತ ಎಲ್ಲ ಕೆಲವು ಆಟಗಳನ್ನು ನಾವು ಆಡ್ತಿದ್ದೆವು.
ಹ, ಹೌದು ಹೌದು ಹೌದು. ಹ್ಮ್ ಹ್ಮ್.
ಸೊ ಬಹುಶಃ ಅದೇ ನಿಮಗೆ ಒಂದು ಇನ್ಸ್ಪಿರೇಷನ್ ಆಯ್ತಾ ಅಂತೇಳಿ ನನಗೆ ಅನ್ನಿಸ್ತದೆ ಹಾಗೆ.
ಇಲ್ಲ, ಹಾಗೆ ಇಲ್ಲ, ನಾನು ಮನೆಯಲ್ಲೇ ನನ್ನಷ್ಟಕ್ಕೆ ಮಾಡಿದ್ದು, ಬೇರೆ ಏನು ಕಾರಣ ನೆನಪಾಗುದಿಲ್ಲ.
ಹಾಂ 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 ಹಾಂ. ಸೊ ಈಗ ನೀವು ಒಂದು ಶಬ್ದವನ್ನು ಮಾತ್ರ ಹೇಳ್ತೀರಾ ಅಥವಾ ಇಡೀ ಪದ್ಯ ಕೊಟ್ಟರೆ ಇಡೀ ಪದ್ಯವನ್ನೇ ಹೇಳ್ತೀರಾ?
ಪದ್ಯ ಸಹ ಹೇಳ್ತೇನೆ. ಅದೇ ಪ್ರತಿ ಶಬ್ದವನ್ನು ನಾನು ಇದು ಮಾಡ್ತೇನೆ, ಒಂದೊಂದು ಪದವನ್ನು.
ಹಾಂ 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 ಹಾಂ.
ಹೌದು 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 ಹೌದು
ಪ್ರತಿ ಪದವನ್ನು ನೀವು ವಿಂಗಡಿಸಿ ವಿಂಗಡಿಸಿ ಹೇಳುವಂಥದ್ದು. ಈಗ ಉದಾಹರಣೆಗೆ ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ. ಏನಾದರೂ ನಾವು ಇವತ್ತು ಮಂಗಳೂರಿನಿಂದ ಬಂದದ್ದು ಅಂತ ಹೇಳಿದರೆ ಅದನ್ನು ನೀವು ಉಲ್ಟಾ ಹೇಳ್ತೀರಿ.
ಹೌದು. ಒಂದೇ ವಾಕ್ಯ, ನಾವು ಇದ್ದದ್ದು ಉನಾ, ಇವತ್ತು ಅಂದ್ರೆ ತುವ ಈ, ಹಾಗೆ ಹೇಳಿ.
ಹಾಂ ಹಾಂ ಓಕೆ. ಹಾಂ, ಹಾಗೆ ಇಡೀ ಹೇಳಲಿಕ್ಕೂ ಆಗ್ತದಾ? ಈಗ ಇವತ್ತು ನಾವು ಮಂಗಳೂರಿನಿಂದ ಬಂದದ್ದು.
ತುವ ಈ ಊನ ದನ್ರಿ ಗ್ಲೂಮ ದುದಬ್ಬ.
ಹಾಂ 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 ಹಾಗೆ ಪ್ರತಿ ಶಬ್ದವನ್ನು ನೀವು ಅಂದ್ರೆ ಇಡೀ ವಾಕ್ಯವನ್ನು ಉಲ್ಟಾ ಹೇಳುವುದಲ್ಲ, ಪ್ರತಿ ಶಬ್ದವನ್ನು ಪ್ರತಿ ಹಿಂದಿನಿಂದ ಎದುರು ಹೇಳುವಂತ.
ಹೌದು ಹೌದು, ಹಾಗೆ. ಅಲ್ಲ ಅಲ್ಲ, ಒಂದೊಂದೇ ಶಬ್ದವನ್ನೇ ತಕೊಳ್ಳುದು. ಹೌದು ಹೌದು ಹೌದು.
ಸೊ ಹಾಗೆ ಎಷ್ಟು ಉದ್ದದ್ದುವರೆಗೆ ಹೇಳಲಿಕ್ಕೆ ಆಗ್ತದೆ ಅಂದರೆ ನಿಮ್ಮ ಮೆಮರಿಯಲ್ಲಿ ಎಷ್ಟು ನಿಲ್ತದೆ?
ಅದೇ ಅದೇ 5 ಅಕ್ಷರ ಅಥವಾ 6.
ಹಾಂ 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 5 ಅಥವಾ 6 ಅಕ್ಷರ.
ಹೌದು, 6 ಅಕ್ಷರಗಳ ಶಬ್ದ ಆಗ್ತದೆ.
ಹಾಂ ಹಾಂ, ಅದನ್ನು ಹಿಂದೆ ಹೇಳಲಿಕ್ಕೆ ಆಗ್ತದೆ.
ಹೌದು ಹೌದು.
ಮತ್ತು ಇದು ಈಗ ನೀವು ಯಾವ ಯಾವ ಭಾಷೆಗಳಲ್ಲಿ ಹೇಳ್ತೀರಿ? ಅಂದರೆ ಈಗ ನಾವು ಕನ್ನಡ ನಮ್ಮ ಭಾಷೆ ಉದಾಹರಣೆ ನಾವು
ಕನ್ನಡದಲ್ಲಿ ಮತ್ತೆ ನಮ್ಮ ಚಿತ್ಪಾವನಿ ಭಾಷೆಯಲ್ಲಿ ಇರ್ತದೆ.
ಚಿತ್ಪಾವನಿ ಭಾಷೆಯಲ್ಲಿ
ಹಾಗೆ ಅಪರೂಪಕ್ಕೆ ತುಳು ಶಬ್ದಗಳನ್ನು ಹೇಳ್ಬೋದು.
ತುಳು ಶಬ್ದಗಳನ್ನು ಹೇಳ್ಬೋದು.
ಹೌದು
ಅಂದರೆ ನಮಗೆ ಅಭ್ಯಾಸ ಇದ್ದ ಇದರಲ್ಲಿ ಸ್ವಲ್ಪ ಸುಲಭ ಆಗ್ತದೆ, ಅಭ್ಯಾಸ ಇಲ್ಲದ್ರಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ.
ಹೌದು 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 ಹೌದು. ಕನ್ನಡ ಮತ್ತೆ ಚಿತ್ಪಾವನಿ ಒಂದೇ ಸಾಧಾರಣ ಹೇಳಲಿಕ್ಕಾಗ್ತದೆ.
ಹಾಂ ಹಾಂ ಕನ್ನಡದಲ್ಲಿ ಸಹ
ಅಂದ್ರೆ ಪದ್ಯಗಳನ್ನೆಲ್ಲ ನಾನು ಕನ್ನಡ ಭಾಷೆಯ ಪದ್ಯಗಳನ್ನು ಹೇಳ್ತೇವೆ, ಕೆಲವು ಸಿನಿಮಾ ಪದ್ಯಗಳೆಲ್ಲ.
ಹಾಂ ಹಾಂ ಇಡೀ ಸಿನಿಮಾ ಪದ್ಯವನ್ನೇ ನೀವು ಹೇಳ್ತೀರಿ.
ಹೌದು, ಹೇಳ್ತೇನೆ ಹೇಳ್ತೇನೆ.
ಹಾಂ ಹಾಂ. ಅದೇ ನಿಮ್ಮ ಇದು ಎಜುಕೇಷನ್ ಎಲ್ಲಿವರೆಗೆ ಆಯಿತು?
ಅದೇ 7ನೇವರೆಗೆ ಮಾಳ ಮಲ್ಲಾರ್ ಶಾಲೆಯಲ್ಲಿ, ಆಮೇಲೆ 8ನೇ ಕ್ಲಾಸಿಂದ ನಿಡ್ಲೆ ಶಾಲೆ, ಅರಸಿನಮಕ್ಕಿ ನಿಡ್ಲೆ.
ಮಾಳದಲ್ಲಿ. ಹಾಂ, ಮತ್ತೆ? ಹಾಂ, ಅರಸಿನಮಕ್ಕಿ. ಹಾಂ ಹಾಂ ಓಕೆ.
ಹೌದು, ಅಂದ್ರೆ ನಮ್ಮ ದೊಡ್ಡಣ್ಣ ಅರವಿಂದ್ ಜೋಶಿಯವರು ಅಲ್ಲಿ ನಿಡ್ಲೆಯಲ್ಲಿ ಹೈಸ್ಕೂಲ್ ಫಸ್ಟ್ ಅಪಾಯಿಂಟ್ಮೆಂಟ್ ಅಲ್ಲಿ ಆಯ್ತು ಅವರಿಗೆ.
ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ ಹಾಂ ಓಕೆ.
ಹಾಗೆ ಅವ್ರ ಜೊತೆ ನಾನು ಇರುದು ಅಂತ ನನ್ನನ್ನು ಅಲ್ಲಿ ಅವರೊಟ್ಟಿಗೆ ಕಳಿಸಿದ್ರು.
ಹೌದಾ, ಅದೇ ಹೈಸ್ಕೂಲ್.
ಅದೇ high school, Nidle government high school.
ಹಾಂ ಹಾಂ okay okay
ಹೌದು, ಅಣ್ಣ ಅವರು ಮಾಸ್ಟರ್ ಆಗಿದ್ರು ಅಲ್ಲಿ, ನಾನು student.
okay okay okay.
ಅಲ್ಲಿ ಒಬ್ಬರ ತುಳು ಬ್ರಾಹ್ಮಿನ್ಸ್ ಮನೆಯಲ್ಲಿದ್ದೆ ಒಂದು ವರ್ಷ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತೆ ಮರು ವರ್ಷಕ್ಕಾಗುವಾಗ ಅಣ್ಣನವರದ್ದು ಮದುವೆ ಆಯ್ತು, ಅವರೊಟ್ಟಿಗೆ ಇದ್ದೆ ಇನ್ನೆರಡು ವರ್ಷ.
ಹಾಂ ಓಕೆ. ಹಾಂ ಹಾಂ ಓಕೆ. ಹಾಂ okay.
78ರಲ್ಲಿ SLC ಆಯ್ತು. ಹೌದು.
ನೀವು ಇದನ್ನು ಈಗ ನೀವು ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ? ಅಂದರೆ ಈಗ ಒಂದೆರಡು ಶಬ್ದ ಹೇಳುವುದು ಸುಲಭ, ಅಂದರೆ ನಮಗೆ ಸಣ್ಣದಿರುವಾಗಿನಿಂದ ಯಾರಾದರೂ ಹೇಳಿಕೊಡ್ತಾರೆ ಅಥವಾ ನಾವು ಹೇಳ್ಬೋದು. ಬಟ್ ಇಷ್ಟು ದೊಡ್ಡದು ಇದನ್ನು ಕಂಟಿನ್ಯೂಸ್ ಆಗಿ ಹೇಳಬೇಕಿದ್ರೆ ಅದಕ್ಕೊಂದು ಪ್ರಾಕ್ಟೀಸ್ ಬೇಕಾಗ್ತದೆ. ಅಥವಾ ಎಂತ ಇಲ್ಲ ಇದ್ರೂ ಸಹ ದಿವಸದಲ್ಲಿ ಒಂದು ಸ್ವಲ್ಪ ಅದ್ರ ಬಗ್ಗೆ ನಾವು ಗಮನ ಕೊಡಬೇಕಾಗ್ತದೆ. ಸೊ ಇದು ನಿಮ್ಮ ಪ್ರಕ್ರಿಯೆ ಹೇಗೆ ಇತ್ತು? ಅಂದರೆ ನೀವು ಆ್ಯಕ್ಚುಲಿ ನೀವು ಗೃಹಿಣಿಯಾಗಿ ಮನೆ ವ್ಯವಸ್ಥೆ ಆಮೇಲೆ ಕೃಷಿಯನ್ನು ಕೂಡ ನೀವೇ ಇಲ್ಲಿ ನೋಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಉಂಟು. ಸೊ ಅಂಥದ್ರಲ್ಲಿ ನಿಮಗೆ ಹೇಗೆ ಸಮಯ ಸಿಕ್ತಿತ್ತಾ?
ಅಥವಾ ನೀವು ಓದಿ ಮಾಡ್ತಿದ್ರಾ ಹೇಗೆ ಅಂತೇಳಿ ಅದು ನಮಗೆ.
ಅದು ಏನು ಇಲ್ಲ ಇಲ್ಲ, ಓದಿ ಅಂತ ಇಷ್ಟವರೆಗೆ ಮಾಡ್ಲೇ ಇಲ್ಲ, ಮನಸ್ಸಿನಲ್ಲೇ ಅದು ತಂದುಕೊಳ್ತೇನೆ.
ಹಾಂ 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 ಹಾಂ.
ಹೌದು, ಒಂದು
ಹಾಗಾಗಿ ನಿಮಗೆ ಬಹುಶಃ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗಿದೆ ಅಂತ ನನಗೆ ಅನ್ನಿಸ್ತದೆ. ಅಂದರೆ ನೀವು ಮನಸ್ಸಿನಲ್ಲಿ ಅದನ್ನು ರಿಪೀಟ್ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ.
ಹೌದು ಹೌದು ಹೌದು, ಅಷ್ಟೇ.
ಅಂದರೆ ಮಾಡಲಿಲ್ಲ ಅಲ್ಲ.
ಬರ್ದುಕೊಂಡು ಎಲ್ಲ ಇಷ್ಟವರೆಗೆ ಮಾಡ್ಲೇ ಇಲ್ಲ.
ಹಾಂ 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 ಹ್ಞೂ
ಮನಸ್ಸಲ್ಲೇ ಒಂದು ಶಬ್ದ ಬಂದ್ರೆ, ಹೀಗೆ ಸರಿಯಾಗಿ ಶಬ್ದ ಬಂದ್ರೆ ಅದನ್ನು ತಿರುಗಿಸಿದ್ರೆ ಹೇಗೆ ಅಂತ ಮನಸ್ಸಲ್ಲೇ ತಕ್ಷಣ ಹೊಳಿತದೆ.
ಹಾಂ ಹಾಂ ಓಕೆ ಓಕೆ. ಅಂದರೆ ನೀವೀಗ ರೇಡಿಯೋ ಕೇಳುವಾಗ ಪದ್ಯಗಳೆಲ್ಲ ಬರ್ತದೆ, ಸಿನಿಮಾ ಹಾಡುಗಳು, ಸೊ ಅದನ್ನು ಕೂಡ ನೀವು ರಿವರ್ಸ್ ಮಾಡ್ತೀರಿ?
ಹೌದು ಹೌದು, ಕೇಳ್ತಾ ಕೇಳ್ತಾ ಇರುವಾಗ ನಾನು ರೇಡಿಯೋ ಕೇಳುದು ಜಾಸ್ತಿ ಒಟ್ಟಾರೆ.
ಹಾಂ ಹಾಂ
ಟಿವಿ ಎದುರು ಕೂತು ಎಲ್ಲ ಟಿವಿ ನೋಡೋದು ಕಡಿಮೆ.
ಹೌದಪ್ಪ, ಹೌದೌದು. ಹಾಂ ಹಾಂ ಓಕೆ.
ಕೆಲಸ ಮಾಡ್ತಾ ಇರುವಾಗ ರೇಡಿಯೋ ಹಾಕೊಂಡು ಎಲ್ಲ ಹಾಗೆ ಹಾಡುಗಳೆಲ್ಲ ಕಿವಿ ಕೇಳಿಸ್ತಾ ಇರ್ತದಲ್ವಾ, ಅದನ್ನೇ ಗುಣಗುಣ ಮಾಡುದು.
ಹಾಂ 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 ಹೌದು ಹೌದೌದು ಹೌದು. ಹಾಂ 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 ಹಾಂ, ಅದನ್ನು ರಿಪೀಟ್ ಇದು ಮಾಡ್ತೀರಿ, ರಿವರ್ಸ್ ಮಾಡ್ತೀರಿ ನೀವು.
ಹೌದು, ಮಾಡ್ತೇನೆ ಮಾಡ್ತೇನೆ. ಹೌದು, ಅದು ಹೌದು ಹೌದು,
ಹಾಗೆ ಪ್ರಾಕ್ಟೀಸ್ ಆಯಿತು ಅದನ್ನು ಮಾಡಿ ಮಾಡಿ. ಹಾಂ, ನಮಗೆ ಯಾವುದಾದ್ರೂ ಒಂದು ಸ್ಯಾಂಪಲ್ ಪದ್ಯ ಒಂದು ಹೇಳಿ ತೋರಿಸ್ಬೋದಾ ನಿಮ್ಮದು ಮೊದಲಿದ್ದು? ನೀವೊಂದು ಓದಿ ಹೇಳಿದ್ರೆ ಆಗ್ಬೋದು.
ತೋರಿಸ್ಬೋದು.
ಹಾಂ
ಹೇಳ್ತೇನೆ. ಈಗ ನಾನು ಸಂಪಿಗೆ ಮರದ ಹಸಿರೆಲೆ ನಡುವೆ ಆ ಹಾಡನ್ನು ಹೇಳ್ತೇನೆ.
ಹಾಂ ಹಾಂ ಹ್ಞೂ
ಅಂದ್ರೆ ಒಂದೊಂದು ಶಬ್ದವನ್ನು ತಿರುಗಿಸಿ ಹೇಳುದು.
ಹೌದೌದು, ಗೊತ್ತಾಯ್ತು ಗೊತ್ತಾಯ್ತು.
ಹೌದು. ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತ್ತು, ಗೆಪಿನ್ಸದರಮ ಲೆರೆಸುಹವೆಡು ಲೇಗಿಕೊತೂಡಿಹ, ವಕ್ಕಚಿ ವಕ್ಕಚಿ ತನ್ನು ಎಯನ್ನ ತರಯಳೆಗೆ ತುದಿರೇಕ, ದ ಅಳೀಕೆ ನಾತೆರೆ ಮಾಮೈ ದುಂವರ ಸ್ವಲೇಗ ಅತೆಲಿಕ, ದೇಡಿಹ ಈ ತೆವಿಕ ನಾ ದೇಡಿಹ ಈ ತೆವಿಕ.
ಹಾಂ, ಸೊ ಇದು ನಮಗೆ ಅರ್ಥ ಆಗುದಿಲ್ಲ ನೀವು ಹೇಳಿದರೆ, ನಾವಂದರೆ ಪುಸ್ತಕ ಇಟ್ಕೊಂಡು ಓದಿದ್ರೆ ಕರೆಕ್ಟ್ ಗೊತ್ತಾಗ್ಬೋದು.
ಒಂದು ಸಣ್ಣ ಅದನ್ನೇ.
ಸೊ ಆ ರೀತಿ ಇದೊಂದು ಭಾರಿ ವಿಚಿತ್ರ, ಅಂದರೆ ಅಷ್ಟು ಮೆಮೊರಿ ನಿಮಗೆ ಅದು ಇರಬೇಕಾಗ್ತದೆ ಅಲ್ಲ?
ಅದು ಬರ್ತದೆ. ವಿರಹ ನೂರು ನೂರು ಅದು.
ಹಾಂ, ವಿರಹ ನೂರು ನೂರು. ಮತ್ತೆ ಬೇರೆ ಎಷ್ಟು ಪದ್ಯಗಳನ್ನು ನೀವು ಹೀಗೆ ಮಾಡಿದ್ದೀರಿ ಅಂದರೆ ಬರೆದಿಟ್ಟದ್ದು?
ಹೀಗೆ ಫಸ್ಟ್ ನಾನು ಹೇಳಲಿಕ್ಕೆ ಶುರು ಮಾಡಿದ್ದು ಕನ್ನಡ ನಾಡಿನ ವೀರರಮಣೀಯ.
ಹಾಂ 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 ಹಾಂ
ಅದು ಫಸ್ಟ್ ನಾನು ಹಾಗೆ ಯಾರಾದ್ರೂ ಒಂದು ಸಭೆಯಲ್ಲೆಲ್ಲ ಹೇಳಿದ್ದು ಅದು ಪದ್ಯ.
ಹೌದಾ? ಹಾಂ ಹಾಂ ಹಾಂ, ಅದೊಂದು ಹೇಳಿ ತೋರಿಸ್ಬೋದು ನಮಗೆ?
ಹೌದು, ಹೇಳ್ಬೋದು.
ಹಾಂ, ಹೇಳಿ ಹೇಳಿ.
ಕನ್ನಡ ನಾಡಿನ ಒಂದು ಲೈನು ಸರಿ ಹೇಳ್ತೇನೆ.
ಹಾಂ, ಸರಿ ಹೇಳಿ ನೀವು ಮತ್ತೆ ಇದನ್ನು.
ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಡನ್ನ ಕನ್ನಡಿನ ರವಿ ಯಣಿಮರ ಡುಂಗಯಾಮಿ ಭೂರವಿಯರಿನ ಯತೆರಿಚನೋ ನವೇಡುಹ. ದರ್ಗದುತ್ರಚಿ ನಲ್ಲಿ ಕಟೇಕೋ ಗುಲಿಡಿಸಿದಚ್ಚ ಬಿನಕ್ಕಿ ಉಟೇಕೋ, ದಸಿದಿ ಮಯರಿಕ ದಮದಸಿ ಗಿಡ ರಿಕದಮ ಕಯನಾದಳಿ ಆಟೇಕೋ ರಿವೈಲಿಯ ತೆಂಚಿ ದಳಿವಸಬ ರೀದ ದೇಣಕಾದ ಕಾಮ ಡನ್ನ ಕನಡಿನ ರವಿಯಣಿ ಮರ ಡುಂಗಯ ಮಿಭೂರ ವಿಯರಿನ ಯತೆರಿಚನೋ ನವೇಡುಹ.
ಹಾಂ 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 ಸೂಪರ್ ಸೂಪರ್.
ಇದು ಫಸ್ಟಿಗೆ ನಾನು ತುಂಬಾ ಚಿಕ್ಕವಳಿರುವಾಗಿಂದ ಹೇಳ್ತಾ ಇದ್ದೆ.
ಹಾಂ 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 ಹಾಂ. ಇದು ಒಂದು ಅಂತ ಹೇಳಿದ್ರೆ ಇದೊಂದು ನಮ್ಮ ಬ್ರೈನಿಗೆ ಕೆಲಸ ಕೊಟ್ಟ ಹಾಗೆ, ನಾವು ಮಗ್ಗಿ ಕಲ್ತ ಹಾಗೆ ಅದೊಂದು ಆಗ್ತದೆ.
ಹೌದು ಹೌದು.
ಸೊ ಆ ರೀತಿ ನಿಮ್ಗೆ ಈಗ ಹೊಸ್ತು ಪದ್ಯ ಕೊಟ್ಟರೆ ಅದು ನಿಮ್ಗೆ ಎಷ್ಟು ಸಮಯದಲ್ಲಿ ಅದನ್ನು ನೀವು ವಾಪಸ್ ಹೇಳ್ತೀರಿ? ಅಂದ್ರೆ ನಿಮ್ಗೆ ಪ್ರಾಕ್ಟೀಸ್ ಮಾಡ್ಬೇಕಾಗ್ತದಾ ಅಥವಾ ಕೂಡಲೇ ಹೇಳ್ಬೋದಾ?
ಪದ್ಯ ಸರಿಯಾಗಿ ಹೀಗೆ ಹೇಳಲಿಕ್ಕೆ ಸರಿ ಬಂದ್ರೆ ಕೂಡ್ಲೆ ಆಗ್ತದೆ ಹೇಳಿ. ಹೌದು, ಈಗ ನೀವು ಒಂದು ಲೈನ್ ಹೇಳಿದ್ರೆ ನಾನು ಈ ಕ್ಷಣ ಹೇಳ್ತೇನೆ ಕೂಡ್ಲೆ.
ಹಾ, ಅಂದ್ರೆ ನಿಮ್ಗೆ ಹಾ ಹಾ ಅಂದ್ರೆ ನಾವು ಸರಿ
ಯಾವ ನಂಗೆ ಗೊತ್ತಿಲ್ಲದ ಪದ್ಯವನ್ನು ಈಗ ಹೇಳ್ಬೋದು.
ಅದೇ ಗೊತ್ತಿಲ್ಲದ ಪದ್ಯ ಯಾವುದಾದ್ರೂ ನಾವು ಹೇಳಿದ್ರೆ ಅದು ನಿಮ್ಗೆ ಹೀಗೆ ಸರಿಯಾಗಿ ಹೇಳಲಿಕ್ಕೆ ಬಂದ್ರೆ ನೀವು ಉಲ್ಟಾ ಕೂಡ ಕೂಡಲೇ ಹೇಳ್ತೀರಿ, ಇಮಿಡಿಯೇಟ್ ಹೇಳಲಿಕ್ಕೆ ಆಗ್ತದೆ.
ಹೌದು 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 ಹೌದೌದು, ಅದೇ ಹೇಳಿದ್ದು. ಹೌದು ಹೌದು, ಆಗ್ತದೆ.
ಓಕೆ. ಆಮೇಲೆ ನೀವು ಉಲ್ಟಾ ಬರಿತೀರಿ ಕೂಡ ಅಂತೇಳಿ ನಾನು ಕೇಳಿದ್ದೆ. ಅಂದ್ರೆ ಹೀಗೆ ಹ್ಯಾಂಡ್ ರೈಟಿಂಗ್ ಕೂಡ ಆಂಟಿ ಕ್ಲಾಕ್ ವೈಸ್ ಅಂತೇಳಿ ನಾವು ಈಗ ಆ ಬರೆಯುವುದಾದ್ರೆ ಹೀಗೆ ಬರೆಯುವುದಾದ್ರೆ
ಹೌದು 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 ಹೌದು. ಆರಂಭ ಮಾಡಿದಾಗ ಇದ್ದದ್ದು ಹೀಗೆ ಲಾಸ್ಟಿಗೆ ತಕೊಳ್ಳೋದು.
ಹಾ ಉಲ್ಟಾ ಉಲ್ಟಾ.
ಹೌದು, ಎಂಡ್ ಮಾಡುವಲ್ಲಿಂದ ಲಿಪಿಯನ್ನು ಶುರು ಮಾಡುದು.
ಸೊ ಅದು ಶುರು ಮಾಡುದು.
ಹೌದು,
ಸೊ ಅದು ಮಾತ್ರ ಇಡೀ ಬರಿಬಹುದು ಉಲ್ಟಾವೇ ಕಂಪ್ಲೀಟ್.
ಬರಿಬಹುದು ಬರಿಬಹುದು.
ಈಗ ಶಬ್ದ ಶಬ್ದ ಅಂತಲ್ಲ, ಯಾಕಂದ್ರೆ ಈಗ ನಾವು ಒಂದು ಪ್ಯಾರಾಗ್ರಾಫ್ ಕೊಟ್ರೆ ಸೊ ಇಡೀ ಆ ಪ್ಯಾರಾಗ್ರಾಫ್ ಅನ್ನು ಉಲ್ಟಾ ಬರಿಬಹುದು.
ಹೌದು ಹೌದು, ಬರಿಬಹುದು.
ಮತ್ತೆ ನೀವು ಅದೇ ಸ್ಪೀಡಲ್ಲಿ ಬರೀತೀರಾ? ಈಗ ನಾವು ಹೀಗೆ ಮಾಮೂಲಿ ಬರೆಯುವ ಸ್ಪೀಡಲ್ಲಿಯೇ ಬರೀಲಿಕ್ಕೆ ಹಾ, ಬಟ್ ಬರೀಲಿಕ್ಕೆ ಆಗ್ತದೆ.
ಸ್ವಲ್ಪ ಸ್ಪೀಡ್ ಕಮ್ಮಿ ಆಗ್ಬೋದು, ಒಂದು ಆಗ್ತದೆ ಆಗ್ತದೆ.
ಅಂದ್ರೆ ನೀವು ಒಮ್ಮೆ ಓದಿದ್ರೆ ಸಾಕು, ಅದನ್ನು ನೋಡಿ ಮತ್ತೆ ವಾಪಸ್ ಬರೀಲಿಕ್ಕೆ ಆಗ್ತದೆ ಯಾವುದು ಕೂಡ.
ಹೌದು, ಆಗ್ತದೆ, ಹೌದು ಆಗ್ತದೆ.
ಸೊ ನಾವೊಂದು ವಿಡಿಯೋ ಮಾಡಿ ಸಹ ನಾವು ವೀಕ್ಷಕರಿಗೆ ತೋರಿಸ್ತೇವೆ ಇದು ಕೂಡ ಅಂತ ಹೇಳಿ. ಈಗ ವೀಕ್ಷಕರಿಗೋಸ್ಕರ ಅವರಿಗೆ ಸಹ ಸ್ವಲ್ಪ ನಾವು ವೀಕ್ಷಕರದ್ದು ಕೂಡ ತಲೆ ತಿನ್ನುವ ಸ್ವಲ್ಪ, ಯಾಕಂದ್ರೆ ಅವರಿಗೆ ಸ್ವಲ್ಪ ಕೆಲಸ ಕೊಡುವ.
ಹ
ಈಗ ನಾನು ನಿಮಗೆ ಕನ್ನಡದಲ್ಲಿ ಕ್ವಶನ್ ಸರಿಯಾಗಿ ಕೇಳ್ತೇನೆ, ನೀವು ಅದನ್ನು ಉಲ್ಟಾ ಆನ್ಸರ್ ಕೊಡ್ಬೇಕು.
ಹ
ಅದಕ್ಕೆ ಉಲ್ಟಾ ಅಂತೇಳಿ ನಾವು ನಮ್ಮ ಭಾಷೆಯಲ್ಲಿ ಉಪ್ರಾಟ ಬಲ್ಲತ್ತೆ ಅಂತ ಹೇಳ್ತೇವೆ, ಆ ರೀತಿ ಅಲ್ಲ.
ಹ ಹಾ ಹಾ ಹ ಹೌದು.
ಇದರಲ್ಲಿ ಹಿಂದಿನಿಂದ ಮುಂದೆಗೆ ನೀವು ಆನ್ಸರ್ ಕೊಡ್ಬೇಕು. ಈಗ ನಿಮಗೆ ಮಕ್ಕಳೆಷ್ಟು?
ಗಿಡನ ರುಬ್ಬ ಇಳುಕ್ಕಮ.
ಹಾ, ಅದು ಹೌದು, ಅದು ಎಂತ ಅಂತೇಳಿ ನಾವು ವೀಕ್ಷಕರಿಗೆ ಮೇಲೆ ಬಿಡುವ. ಮದುವೆ ನಿಮ್ಗೆ ಎಲ್ಲಿ ಆದದ್ದು ಮತ್ತೆ ಗಂಡನ ಹೆಸರು?
ವೆದುಮ 1984, ಅದು ಹೇಳಲಿಕ್ಕೆ ಸ್ವಲ್ಪ ಕಷ್ಟ.
ಹಾ ಹಾ ಹಾ, ಅದು ಬೇಡ ಅದು ಬೇಡ ಅದು ಬೇಡ. ಹಾ, ಶಬ್ದಗಳನ್ನು ಮಾತ್ರ.
84 ಇಸ್ವಿ.
ಹಾ
ಲಿದಾಳರ್ ಲೋಮ ಲೋಮ ಮಶ ಮರಾಶುರಪ ಲಿನ ನಸ್ತಾವದೆ ಪರಶುರಾಮ ದೇವಸ್ಥಾನ.
ಹಾ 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 ಹಾ, ಅದೇ ಅದೇ, ಇದು ನೀವು ಉಲ್ಟಾ ಕೂಡ ಹೇಳಬೇಕಾಗ್ಬೋದು, ಇಲ್ಲ ನಮಗೆ ಗೊತ್ತಾಗ್ಲಿಕ್ಕಿಲ್ಲ. ಮತ್ತೆ ನಿಮ್ಮ ಹವ್ಯಾಸಗಳು ಏನು?
ಸವ್ಯಾಹದ್ರನ್ ಟಾತೋಹು ದುಡಮ ಗೆನ್ನ ಭಂತುಷ್ಟ ಇ.
ಹಾ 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 ಹಾ, ಅದನ್ನೇ ನೀವು ಸರಿಯಾಗಿ ಹೇಳ್ಬೇಕಾಗ್ಬೋದು, ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ.
ಹೂತೋಟ ಮಾಡುದು ನಂಗೆ ತುಂಬಾ ಇಷ್ಟ, ಹೂಗಿಡ ಬೆಳೆಸುದು.
ಹಾ, ಓಕೆ ಓಕೆ ಓಕೆ. ಸೊ ಹಾ ಹಾ, ಹಾಗೆ ಈಗ ನೀವು ಮನೆಯಲ್ಲಿ ಗಂಡನ ಹತ್ರ ಕೂಡ ಉಲ್ಟಾ ಮಾತಾಡ್ತೀರಾ?
ಗಂಡನ ಹತ್ರ ಮಾತಾಡ್ಲಿಕ್ಕೆ ಅವರಿಗೆ ಅರ್ಥ ಆಗುದಿಲ್ಲ, ಇಲ್ಲದಿದ್ರೆ ಮಾತಾಡ್ತಿದ್ದೆ.
ಹಾ ಹಾ, ಅಂದ್ರೆ ಅವರು ಪ್ರಾಕ್ಟೀಸ್ ಮಾಡ್ಕೊಳ್ಳಿಲ್ವಾ?
ಇಲ್ಲ ಇಲ್ಲ, ಅವರಿಗೆ ಅರ್ಥವೇ ಆಗುದಿಲ್ಲ ಮಾತಾಡಿದ್ರೆ.
ಓ, ಇನ್ನು ಇಷ್ಟು ವರ್ಷ ಆಗಿ ಕೂಡ.
ಇಲ್ಲ ಇಲ್ಲ.
ಓ, ಹಾಗಿದ್ರೆ ಇದು ನಮ್ಗೆ ಸಹ ಪಕ್ಕ ಅರ್ಥ ಆಗ್ಲಿಕ್ಕಿಲ್ಲ ಆ ಲೆಕ್ಕದಲ್ಲಿ.
ಹಾಗಿದ್ರೆ ನೀವೀಗ ಏನಾದರೂ ಕೋಡಿಂಗ್ ಯಾರಿಗಾದ್ರೂ ಅರ್ಥ ಆಗಬಾರ್ದು ಅಂತ ಹೇಳಿದ್ರೆ, ಸಪೋಸ್ ಮನೆಯಲ್ಲಿ ಯಾರಿಗಾದ್ರೂ ಇನ್ನೊಬ್ರಿಗೆ ಅರ್ಥ ಆಗುವವರು ಇದ್ದಾರಾ?
ಹ್ಮ್. ಹೌದು, ಹಾಗೆ ನಮ್ಮ ಮಕ್ಕಳಿಗೆ ಅರ್ಥ ಆಗ್ತಿತ್ತು. ಈಗ ಮದುವೆ ಆಗುವವರೆಗೂ ನಮ್ಮ ಮಗಳು ಎಲ್ಲ ಒಟ್ಟಿಗೆ ಇರುವಾಗ, ನಾವು ಮಕ್ಕಳೆಲ್ಲ ಒಟ್ಟಿಗೆ ಇರುವಾಗ ಏನಾದ್ರೂ ಹೀಗೆ ದಿನಾಲು ಏನಾದ್ರು ಮಾತಾಡುವಾಗೆಲ್ಲ ಒಂದೊಂದು ಶಬ್ದ ಮಾತಾಡ್ಬೇಕಾಗಿ ಬರ್ತಿತ್ತು ಸಂದರ್ಭ.
ಹಾ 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 ಹಾ.
ಅಂದ್ರೆ ಪಕ್ಕ ಯಾರಿಗಾದ್ರೂ ಗೊತ್ತಾಗ್ಬಾರ್ದು, ಸಣ್ಣ ಮಕ್ಕಳಿಗೆ ಕೆಲವೊಮ್ಮೆ ಗೊತ್ತಾಗ್ಬಾರ್ದು.
ಹೌದು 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 ಹೌದು.
ಅಂದ್ರೆ ಮಕ್ಳು ಏನಾದ್ರು ಹಠ ಮಾಡುವಾಗ ಅವಳಿಗೆ ಗೊತ್ತಾಗದ ಹಾಗೆ ಹೋಗು ಅಂತೆಲ್ಲ ಹೇಳೋದು, ಹಾಗೆ ಉಲ್ಟಾದಲ್ಲಿ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು. ತಿಂಡಿ ಅಥವಾ ನಾನು ಇಂಥ ಡಬ್ಬದಲ್ಲಿ ಇಟ್ಟಿದ್ದೇನೆ ಅಂತ ಅವರಿಗೆ ಗೊತ್ತಾಗ್ಬಾರ್ದು, ಅದನ್ನು ಉಲ್ಟಾ ಹೇಳ್ಬೇಕು.
ಹೌದೌದು, ಹಾ, ಅದು ಫಸ್ಟ್.
ಹೌದು ಹೌದು ಹೌದು.
ಹೌದೌದು, ಅದು ಎಷ್ಟೋ ಸಲ ಮಾಡಿದ್ದಿರ್ಬೋದು ನಾನು.
ಹಾ, ಕರೆಕ್ಟ್ ಕರೆಕ್ಟ್.
ಹೌದು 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 ಹೌದೌದು.
ಅದೊಂದು ನಮ್ಗೆ ಸಹ ಕೆಲವು ಅನುಭವ ಉಂಟು. ನಮ್ಮ ತಾಯಿ ಅಲ್ಲಿ ಬಚ್ಚಿ ಇಡ್ತಿದ್ರು ಅದು ಕೆಲವೆಲ್ಲ, ಇವರಿಗೆ ಗೊತ್ತಾಗ್ಬಾರ್ದು.
ಹಾಗೆಲ್ಲ ಮಾಡಿ ಅಂದ್ರೆ ಮಕ್ಕಳಿಗೆ ಸರಿ ಅರ್ಥ ಆಗ್ತಿತ್ತು ನಾನು ಮಾತಾಡುವಾಗ ಉಲ್ಟಾ ಮಾತಾಡಿದ್ದು.
ಹಾ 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 ಹಾ.
ಒಂದೊಂದು ಶಬ್ದ ಅವರು ಮಾತಾಡ್ತಿದ್ರು, ನಮ್ಮ ಮಗನಾಗ್ಲಿ ಮಗಳು ಆಗ್ಲಿ ಇಬ್ರು ಮಾತಾಡ್ಲಿಕ್ಕೆ ಬರ್ತದೆ ಅವರಿಗೆ.
ಹೌದಾ? ಹಾ ಹಾ. ಅವರಿಗೆ ಸಹ ಪ್ರಾಕ್ಟೀಸ್.
ಹೌದು, ಆದ್ರೆ ಮಾಡಿ.
ಸೊ ಹಾಗಿದ್ರೆ ಇದನ್ನು ಕೋಡಿಂಗ್ ಮಾಡ್ಬೋದು, ಅಂದ್ರೆ ಕೋಡ್ ವರ್ಡ್ ಆಗಿ ನಾವು ಯೂಸ್ ಮಾಡ್ಬೋದು, ಬೇರೆಯವರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ.
ಹೌದು ಹೌದು
ಇಲ್ಲದ್ರೆ ಬೇರೆ ಯಾವ ಭಾಷೆ ಕೂಡ ಏನಾಗ್ತದೆ, ಇಬ್ರು ಸಹ ಕಲಿಬೇಕಾಗ್ತದೆ ತುಂಬಾ.
ಹ್ಮ್. ಹೌದೌದು
ಕಲ್ತ್ರೆ ಮಾತ್ರ ಅವರಿಗೆ ಗೊತ್ತಾಗ್ತದೆ. ಸೊ ಆ ಭಾಷೆ ಬರುವವರು ಬಂದ್ರೆ ಅವರಿಗೆ ಸಹ ಗೊತ್ತಾಗ್ತದೆ.
ಹೌದೌದು
ಸೊ ಇದು ಬೆಸ್ಟ್ ವೇ ಅಂತ ಕಾಣ್ತದೆ ಕೋಡಿಂಗ್ ಮಾಡ್ಲಿಕ್ಕೆ, ಅಂದ್ರೆ ಅವರಿಗೆ
ಹೌದು. ಒಮ್ಮೊಮ್ಮೆ ಅದೇ ನಮ್ಮೊಟ್ಟಿಗೆ ಯಾರಿಗೆ ಗೊತ್ತಾಗ್ಬಾರ್ದು ಅಂತ ಇದ್ರೆ ಹಾಗೆ ಉಪಯೋಗ ಮಾಡ್ತಿದ್ದೆ ಆ ಭಾಷೆ.
ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ.
ಹೌದೌದು.
ಹಾ. ಮತ್ತೆ ನೀವು ಇದು ಈಗ ನೀವು ಉಲ್ಟಾ ಬರೀತೀರಿ ಅಂತ ಹೇಳಿದ್ರೆ, ಹಾಗೆ ಬರ್ದು ಏನಾದ್ರು ಭಗವದ್ಗೀತೆ ಅಥವಾ ಅಂತ.
ಹ್ಮ್. ನಾನು ಒಂದು ಭಗವದ್ಗೀತೆಯ 15ನೇ ಅಧ್ಯಾಯದಲ್ಲಿ ಮೊದಲನೇ ಶ್ಲೋಕ ಹೀಗೆ ತಿರುಗಿಸಿ ಹೇಳ್ತೇನೆ.
ಹಾ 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 ಹಾ
ಶ್ರೀ ಭಗವಾನುವಾಚ ಶ್ರೀ ಚವಾನುವಾಗಭ ಊರ್ಧ್ವಮೂಲಮಧ ಶಾಖಂ ಧ್ವ ಊಲಮೋಧಮ ಮುಖಶ ಅಶ್ವತ್ಥಂ ಪ್ರಾಹುರವ್ಯಯಂ ಮುತ್ಥಸ್ವ ಆಹುಪ್ರಾಯಂ ವ್ಯರ ಛಂದಾಂಸಿ ಯಸ್ಯ ಪರ್ಣಾನಿ ಸಿಂದಾಂಶಸ್ಯ ಯನಿರ್ನಾಪ ಯಸ್ತಂ ವೇದ ಸ ವೇದವಿತ್ ಸ್ತಂ ಯದವೇ ಸ ತು ವಿದವೇ.
ಹಾ, ವೆರಿ ಗುಡ್. ಸೊ ಅಂದ್ರೆ ಇದು ಹೇಳುದು ಸ್ವಲ್ಪ ಟಫ್ ಉಂಟು, ಯಾಕಂದ್ರೆ ನಾವು ಬಾಕಿ ಶಬ್ದ ಹೇಳುವುದಕ್ಕೂ ಹಾ, ಒಂದು ಒತ್ತಕ್ಷರ ಮತ್ತೆ ನಮ್ಗೆ ಅರ್ಥ ಸಹ ಗೊತ್ತಿದ್ರೆ ಸುಲಭ ಆಗ್ತದೆ.
ಹೌದು, ಅಂದ್ರೆ ಅದರಲ್ಲಿ ಒತ್ತಕ್ಷರ ಎಲ್ಲ. ಹೌದು.
ನೀವು ಹಾಗೆ ಹೇಳಿದ್ರಲ್ಲ, ನಮ್ಗೆ ಮಾಮೂಲಿ ಗೊತ್ತಿದ್ದದ್ದನ್ನು ಹೇಳಿದ್ರೆ ಅದು ಈಸಿಯಲ್ಲಿ ಹೇಳ್ಬಹುದು ಅಂತ ಹೇಳಿ.
ಹೌದೌದು.
ಸೊ ಇದು ನಮ್ಗೆ ಅರ್ಥ ಸಹ ಗೊತ್ತಾಗ್ಬೇಕು, ಮತ್ತೆ ಅದನ್ನು ಉಲ್ಟಾ ಕೂಡ ಹೇಳ್ಬೇಕಾಗ್ತದೆ. ಸೊ ಇದು ಸ್ವಲ್ಪ ಟಫ್.
ಅದು ನಾನು ಭಗವದ್ಗೀತೆ ಕಲಿತಾ ಇದ್ದೇನೆ, ಅಂದ್ರೆ 18 ಅಧ್ಯಾಯ ಅದು ಆನ್ಲೈನ್ ಗೀತಾ ಪರಿವಾರದವರು ಕಲಿಸ್ತಾರಲ್ವ, ಅದರಲ್ಲಿ ಕಲಿತಾ ಇದ್ದೇನೆ, ಈಗಲೂ ಚಾಲು ಇದೆ.
ಹಾ ಹಾ. ಹೌದು ಹೌದು ಹೌದು. ಹಾ ಹಾ ಹಾ. ಹಾ ಹಾ ಹಾ. ಹೌದಾ? ಹಾ
ಪ್ರತಿ ಆನಂದೋತ್ಸವ ಆಗ್ತದೆ, L1 ಮುಗ್ದ ಮೇಲೆ L2, ಹಾಗೆ ಒಂದ್ಸಲ ಆನಂದೋತ್ಸವದಲ್ಲಿ ಹೀಗೆ ಉಲ್ಟಾ ಹೇಳಿದ್ದೆ ಒಮ್ಮೆ.
ಹಾ ಹಾ ಹಾ. okay okay. ಹಾ ಹಾ. ಹೌದಾ? ಹಾ ಹಾ ಹಾ.
ಹೌದು, ಹಾ, ಬಂದಿದೆ, ಎಲ್ರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಅದಕ್ಕೆ ಒಳ್ಳೆ ಅಪ್ರಿಸಿಯೇಷನ್ ಬಂದಿರ್ಬೋದು. ಹಾ, ಓಕೆ. ಹಾ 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 ಹಾ. ಈಗ ನಿಮ್ಮ ಮಕ್ಕಳು ಕೂಡ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಾ?
ಇಲ್ಲ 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 ಇಲ್ಲ
ಅಂದ್ರೆ ಇಲ್ಲ ಅಲ್ಲ. ಹಾ ಹಾ ಹಾ. ಅಥವಾ ಅವರು ಸ್ವಲ್ಪ ಇನ್ನು ಅಡ್ವಾನ್ಸ್ಡ್ ಆಗಿ ಇಂಗ್ಲಿಷ್ನಲ್ಲಿ ಹಾಗೆ ಏನಾದರೂ ಪ್ರಾಕ್ಟೀಸ್ ಮಾಡಿದ್ರಾ?
ಇಲ್ಲ ಇಲ್ಲ, ಏನೋ ನಂಗೆ ಗೊತ್ತಾಗ್ಲಿಲ್ಲ.
ಹಾ ಹಾ. ಅಂದ್ರೆ ನಮ್ದು ಮೆಮೊರಿ ಒಳ್ಳೆ ಶಾರ್ಪ್ ಆಗ್ತದೆ ಇದರಲ್ಲಿ ನನಗೆ ಅನ್ನಿಸ್ತದೆ.
ಹ್ಮ್.
ಯಾಕಂತೇಳಿದ್ರೆ ನಮಗೆ ಅದನ್ನು ಮೆಮೊರಿಯಲ್ಲಿ ಇಟ್ಟುಕೊಂಡು ಹಿಂದೆ ಹೇಳುವಂಥದ್ದೊಂದು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಮ್ಮ ಮೆಮೊರಿಗೆ ಒಳ್ಳೇದಾಗ್ತದೆ ಅಂತ ಹೇಳಿ.
ಹಾ, ಹೌದು.
ಸೊ ಹಾಗೆ. ಮತ್ತೆ ನಿಮ್ಮ ಮಕ್ಕಳು ಈಗ ಏನ್ ಮಾಡ್ಕೊಂಡಿದ್ದಾರೆ, ಎಲ್ಲಿದ್ದಾರೆ?
ಮಕ್ಕಳು ಅದೇ ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದೇವೆ.
ಹಾ ಹಾ.
2008ರಲ್ಲಿ ಮದುವೆ ಆಯಿತು.
ಹಾಂ, ಹೌದಾ?
ಈಗ ಆಯಿತು 16-17 ವರ್ಷ ಆಯಿತು.
ಹಾಂ, ಹೌದಾ?
ಇಬ್ಬರು ಮೊಮ್ಮಕ್ಕಳಿದ್ದಾರೆ.
ಹಾಂ,
ದೊಡ್ಡವಳು ಫಸ್ಟ್ PUC, ಎರಡನೆಯವನು 8ನೇ ಕ್ಲಾಸು.
okay okay. ಹಾಂ ಹಾಂ. ಎಲ್ಲಿ, ಬೆಂಗಳೂರಲ್ಲಿ ಇದ್ದಾರಾ?
ದೊಡ್ಡವಳು ಹುಡುಗಿ, ಎರಡನೇ ಹುಡುಗ.
ಬೆಂಗಳೂರಲ್ಲಿ? ಹಾಂ, ಬೆಂಗಳೂರಲ್ಲಿ.
ಬೆಂಗಳೂರು ಬೆಂಗಳೂರು. ಅವಳ ಅತ್ತೆ ಮಾವನು ಅಲ್ಲೇ ಸೆಟ್ಲ್ ಆಗಿರೋದು.
ಹೌದಾ? ಹಾಂ ಹಾಂ.
ಮೂಲ ಇಲ್ಲಿ ಶಿಶಿಲ, ಉಮ್ಮಂತಿಮಾರು, ಗೋಖಲೆ.
ಒಮ್ಮಂತಿಮಾರು. ಹಾಂ.
ಹೌದು.
ಮತ್ತೆ ನೀವು ಎಲ್ಲಿಗಾದ್ರೂ ಯಾವುದಾದ್ರೂ ಸಭೆ ಸಮಾರಂಭದಲ್ಲೆಲ್ಲ ಇದನ್ನು ನೀವು ಇದು ಮಾಡಿದ್ದೀರಾ? ಅಂದರೆ ಅಲ್ಲಿ ಕರೆದು ಅವರು ಹೇಳಿಸಿದ್ದಾರಾ ಅಥವಾ ನೀವಾಗಿ ಹೇಳಿದ್ದೀರಾ ಎಲ್ಲಿಯಾದರೂ?
ಹಾ ಹೌದು, ಒಮ್ಮೊಮ್ಮೆ ಮಾಡಿದ್ದೀರಿ. ಇಲ್ಲೇ ನಮ್ಮ ಹತ್ರದ ಶಾಲೆಯಲ್ಲಿ ಏನಾದ್ರು ಕಾರ್ಯಕ್ರಮ ಆಗುವಾಗ ಒಂದೆರಡು ಸಲ ಹೇಳಿದ್ದೇನೆ ಹೀಗೆ.
ಹೌದಾ? ಹಾಂ ಹಾಂ
ಮತ್ತೆ ನಮ್ಮ ಮನೆಯ ಸಮಾರಂಭಗಳಲ್ಲಿ ಮದುವೆ ಎಲ್ಲ ಆದಾಗ ಹೇಳಿದ್ದೇನೆ ಇತ್ತೀಚೆಗೆ ಒಂದು 3-4 ವರ್ಷದ ಈಚೆ.
ಹಾಂ, ಎಲ್ಲ ಹೇಳಿ. ಹಾಂ ಹಾಂ. ಮತ್ತೆ ಎಲ್ಲಿಯಾದ್ರೂ ಯಾವುದಾದ್ರೂ ಸಂಘ ಸಂಸ್ಥೆಗಳಲ್ಲೆಲ್ಲ ಅವರು ಕರೆದಿದ್ದಾರಾ ಅಂದರೆ?
ಇಲ್ಲ, ಯಾವಾಗಲೂ ಒಂದ್ಸಲ ಹೇಳಿರ್ಬೋದು, ಸರಿ ಇತ್ತೀಚೆಗೆ ಎಲ್ಲೂ ಹೇಳಿಲ್ಲ.
ಹಾಂ ಹಾಂ, ಹೇಳಿಲ್ಲ. ಹಾಂ, ಹೌದಾ?
ಈಗ ಒಂದು 2-3 ವರ್ಷದ ಈಚೆ ಎಲ್ಲೂ ಇಲ್ಲ.
ಹಾಂ. ಮತ್ತೆ ಯಾವುದಾದ್ರು ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿದ್ದಾರಾ ನಿಮ್ಮನ್ನು? ಅಂದರೆ ನಿಮ್ಮ ಈ ಒಂದು ಪ್ರತಿಭೆಯನ್ನು ಗುರುತಿಸಿ ಏನಾದರೂ ಹಾಗೆ ಏನಾದರೂ ಮಾಡಿದ್ದಾರೆ ನಮ್ಮ ಚಿತ್ಪಾವನ?
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ನಮ್ಮ ನೆಂಟರ ಪೈಕಿ ಮಾತ್ರ ಗೊತ್ತು.
ಹೌದಪ್ಪ.
ಹೌದು, ಅಂದ್ರೆ ಮತ್ತೆ ಎಲ್ಲ ಯಾವಾಗಾದ್ರೂ ಕೇಳಿರ್ಬೋದು, ಅವರು ಮರ್ತು ಹೋಗಿರ್ತಾರೆ.
ಹಾಂ, ಹೌದೌದೌದು, ಕರೆಕ್ಟ್ ಕರೆಕ್ಟ್.
ಹಾಗೆ ನಮ್ಮ ಮನೆಯ ನಮ್ಮ ಬಂಧುಗಳಿಗೆ ಎಲ್ಲರಿಗೂ ಗೊತ್ತುಂಟು ಸಾಧಾರಣ.
ಹಾಂ, ಎಲ್ರಿಗೆ ಗೊತ್ತುಂಟು. ಹಾಂ ಹಾಂ ಹಾಂ.
ಹೌದು, ನಾನು ಹೀಗೆ ಉಲ್ಟಾ ಮಾತಾಡ್ತೇನೆ ಅಂತ.
<laughs> ನೀವು ಸ್ವಲ್ಪ ಉಲ್ಟಾ ಮಾತಾಡುವವರು ಅಂತ ಹೇಳಿ ಎಲ್ರಿಗೆ ಗೊತ್ತುಂಟು ಅಂತ ಹೇಳಿ.
ಹೌದೌದು, ಅದಕ್ಕೆ ಫಸ್ಟ್ ಕ್ಷಮೆ ಕೇಳುದು, ನಾನು ಉಲ್ಟಾ ಯಾರ ಹತ್ರನೂ ಬೇರೆ ನಿಜವಾಗಿ ಉಲ್ಟಾ ಮಾತಾಡುದಿಲ್ಲ.
ಹಾಂ ಹಾಂ, ಮಾತಾಡುದಿಲ್ಲ. ಇದೊಂದು ಹವ್ಯಾಸ, ಹವ್ಯಾಸ ಅಂತೇಳಿ ಅಷ್ಟಕ್ಕೆ ಅದು ಸೀಮಿತ.
ಇದನ್ನು ಹೌದು, ಅಷ್ಟೇ ಅಷ್ಟೇ. ಹೌದು ಹೌದೌದು
ಯಾಕಂತ ಹೇಳಿದ್ರೆ ಇದರಲ್ಲಿ ಒಂದು ವಿಷಯ ಉಂಟಂತಂದ್ರೆ ಉಲ್ಟಾ ಹೇಳುವಾಗ ಅದು ಅರ್ಥ ಚೇಂಜ್ ಆಗ್ತದೆ, ಅಂದ್ರೆ ಅರ್ಥ ಬರುವುದಿಲ್ಲ ಅದಕ್ಕೆ ಆಕ್ಚುಲಿ.
ಹೌದು ಹೌದೌದು.
ಈಗ ನೀವು ಅದು ಕನ್ನಡ ವೀರ ಇದ್ರದ್ದೆಲ್ಲ ಹೇಳಿದ್ರಲ್ಲ, ಇದೊಂದು ನಮ್ಗೆ ನಮ್ದು ಪರ್ಸನಲ್ ಒಂದು ಹವ್ಯಾಸ ಆಗಿ ಇಟ್ಕೊಳ್ಬೇಕು ವಿನಃ ಮತ್ತೆ ಅದು ಅಷ್ಟೇ ಅಷ್ಟೇ ಅಷ್ಟೇ.
ಹ್ಮ್ ಹೌದೌದು, ಅದೇ ಅದೇ. ಹಾ, ಅದೇ ಅದೊಂದು ಶಬ್ದ ಹಿಂದ್ಗಡೆದ್ದು ಮುಂದ್ಗಡೆ ಬರ್ತದೆ ಅಂತ ಅಷ್ಟೇ.
ಅದರಲ್ಲಿ ಮತ್ತೆ ಮುಂದೆ ಹೋಗ್ಲಿಕ್ಕಿಲ್ಲ ಎಂತ ಅಂದ್ರೆ ವಾದ ವಿವಾದ ಮಾಡಿದದ್ದು ತುಂಬಾ ಮತ್ತೆ ಇದಕ್ಕೆ ಕಾರಣ ಆಗ್ತದೆ, ಯಾಕಂದ್ರೆ ಅರ್ಥ ಬರುದಿಲ್ಲ, ಅಪಾರ್ಥ ಆಗ್ತದೆ.
ಹೌದು ಹೌದು ಹೌದು, ಅದೇ ಅದೇ ಅದೇ.
ಸೊ ಅಂಥದ್ದೆಲ್ಲ ಬರುವ ಸಾಧ್ಯತೆಗಳುಂಟು.
ಹೌದು ಹೌದು
ಅಂದ್ರೆ ಪಬ್ಲಿಕ್ ಅಲ್ಲಿ ನಾವು ಹೇಳಲಿಕ್ಕೆ ಹೋದ್ರೆ.
ಹೌದು,
ಸೊ ಇದೊಂದು ಹವ್ಯಾಸ ಆಗಿ ಇಟ್ಕೊಳ್ಬೇಕಾಗ್ತದೆ.
ಹ್ಮ್ ಅಷ್ಟೇ.
ಹಾಗೆ ನೀವು ನಂಬರ್ಗಳನ್ನು ಅಂದ್ರೆ ಹೇಳ್ತೀರಾ? ಈಗ ಉದಾಹರಣೆಗೆ ಒಂದು ಯಾವುದಾದ್ರೂ ಒಂದು ಎರಡು ಆಯ್ತಲ್ಲ, ಮತ್ತೆ ಫುಲ್ ಯಾವುದಾದ್ರೂ ಈಗ ಒಂದು ಅಂಕೆಗಳನ್ನು ಕೊಟ್ಟರೆ ಗಣಿತದಲ್ಲಿ ಅದನ್ನು ಉಲ್ಟಾ ಹಾಗೇನು ಪ್ರಾಕ್ಟೀಸ್ ಮಾಡಲಿಲ್ಲ ಅಲ್ಲ?
1 2. ಹ ಹಾ, ಅಂದ್ರೆ ಹೇಗೆ?
ಈಗ ಉದಾಹರಣೆಗೆ ಗುಣಿಸು ಭಾಗಿಸು ಎಲ್ಲ ಇದ್ರೆ ಅದನ್ನು ಉಲ್ಟಾ ಹೇಳುವವರಿದ್ದಾರೆ ಕೆಲವರು, ಅದು ಇಲ್ಲ ಅಲ್ಲ?
45. ಹ್ಮ್ ಹ್ಮ್ ಅಂದ್ರೆ ನಂದು ಬರೇ ಶಬ್ದ ಉಲ್ಟ ಮಾತ್ರ.
ಹಾ, ಶಬ್ದ ಮಾತ್ರ. ಹಾ ಹಾ, ನಂಬರ್ಸ್ ಉಲ್ಟಾ.
ಹೌದು ಹೌದು.
ನಂಬರೇ 100ರಿಂದ 100ರಿಂದ 1 ಹೇಳ್ತೀರಿರ್ಬೋದು ಉಲ್ಟಾ ವಾಪಸ್ 100ರಿಂದ.
ನಂಬರ್ ಅಂದ್ರೆ ನಾವು ಬಾಯಲ್ಲಿ ಆ ಶಬ್ದ ಹೇಳ್ತೇವಲ್ವ, ಹೇಳ್ಬೋದು. ಹಾ, 199 ಹಾಗೆ ಸೀದಾ ಹೇಳುದಾ ಹೀಗೆ, ಉಲ್ಟಾ ಅಲ್ಲ.
ಹಾ, 199 ಹೀಗೆ. ಹೌದೌದೌದು ಹೌದು ಹೌದು ಅಲ್ಲ.
ಅದು ಹೇಳ್ಬೋದು.
ಹಾ ಹಾ, ಅದೇ 199, 98, 97.
ಹಾ ಹಾ, ಅದು ಆಗ್ತದೆ.
ಅಂದ್ರೆ ಇದು ಹೇಳುವವರಿಗೆ ಅದು ಬಾರಿ ಸುಲಭ.
ಹಾ, ನಾನು ಅದೇ ಆ 100 ಅಂತ ಹೇಳುವುದನ್ನು ರುನು ಅಂತ ಹೇಳುದು ಹಾಗೆ ಅಂತ ಎಣಿಸ್ಕೊಂಡೆ, ಹಾಗೆ ಆಗ್ತದೆ.
ಹಾ, ಹಾಗೆ ಹಾಗೆ. ಹಾ ಹಾ, ಹಾಗೆ ಆಗ್ತದೆ.
ಹೌದು.
199 ಹಾಗೆ ಹೇಳ್ಬೋದೊಮ್ಮೆ?
ಹಾ, ತುಬ 90, ಹಾ, ಟುಂತೆಬ್ಬತೋ, ಹಾ ಹೇಳ್ಬೋದು.
ಹೇಳ್ಬೋದಾ? ಹಾ, ಹೇಳ್ತಾ ಹೋಗಿ, 100ರಿಂದ 90ರವರೆಗೆ ಹೇಳಿ.
<laughs> ರೂನು ತುಭ 90, ತು ತುಂಟೆ ತು 98, ಟುಂತೆಬ್ಬತೋ 97, ಲುತ್ತೆ ಬಂತೋ,
ಹಾ, 98. ಹಾ ಹಾ ಹಾ, 96.
ವೃತ್ತ ಬಂತೋ,
ಹಾ, 95.
ದುತ್ತೈ ಭಂತೋ.
ಹಾಂ, 94.
95.
94.
ಲಕುನಾ ಭಂತೋ.
ಹಾಂ, 93.
94. ಲಕುನಾತ್ತ ಭಂತೋ.
ಹಾಂ, 93.
ರುಮುತ್ತ ಭಂತೋ.
92.
ಡುರತ್ತೆ ಭಂತೋ.
91.
92. 91.
91.
91. ದುಂತೊಬ್ಬತೋ.
90.
ತುಭಂತೋ.
89.
ತುಭಂತೋ ಭಂಜೆ.
78.
ಟುಂತೆಫಯೆ.
68.
ಟುಂತೆರ್ವ ಅ.
51.
ದುಂತವ ಐ.
ಈಗ ನಾವು ಒಂದು ನಮ್ಮ ಚಿತ್ಪಾವನಿ ಭಾಷೆಯಲ್ಲಿ ನಾನೊಂದು ಶಬ್ದ ಕೇಳ್ತೇನೆ, ಏನಾದರೂ ನಾವು ಹೀಗೆ ಮಾತಾಡುವಾಗ ಒಂದು ಕ್ವಶನ್ ಕೇಳ್ತೇನೆ, ಅದಕ್ಕೆ ನೀವು ಚಿತ್ಪಾವನಿ ಭಾಷೆಯಲ್ಲಿ ಉಲ್ಟಾ ಆನ್ಸರ್ ಕೊಡಿ.
ಕೊಡು.
ಸೊ <clears throat> ವಿಷಮದ ಎಂತ ಕ್ಷಣ ಕಾಪಿ ದಿದ್ಲಿಸ್ತಿ ಭಾರಿಯ ವಲ್ಸಲಿ ती काप्याची पुडी कोणती?
ತೀಡಿಪು ರುಳುಡು ಬೆಂಗಳೂರು ಠೇ ಹಾಡ್ಲೇಲಿ ಠಿರ್ಲ ಗಂಬೆ ಲಿಡ್ಲೆಹ.
ಹಾಂ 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 ಓಕೆ. ಅದು ಬೆಂಗಳೂರಿನಲ್ಲಿ ಮಣವಚನ ತಮ್ಮದ ಕಳದ್ನ.
ತ್ರಿಯಗಾಣಿ ಪೀಕ ವನ ನ್ಯಾಹೆ ಕ್ಷ್ಮೀಲ ಪೀಕ ಚಿವತ್ಸ ತೀಶಾಯ ಲಿವ ಹಿನ.
ಹಾಂ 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 ಓಕೆ.
ಅರ್ಥ झालं का?
ಅರ್ಥ ಲಕ್ಷ್ಮೀ ಕಾಪಿ ಪುಡಿ ಕಾಣಿ <laughs> ನಿಮ್ಮ ಅಂದಾಜಾಲು.
हय.
<laughs> ಸೊ ಈಗ ಇನ್ನು ನಾವು ಒಂದು ತುಳುವಿನಲ್ಲಿ ಒಂದು ಕೇಳ್ತೇನೆ.
हां हां.
ಸೊ ತುಳುವಿದ್ದು ಒಂದು ವಾಪಸ್ ನೀವು ಮಾತಾಡಿ ಉಲ್ಟಾ. <clears throat> ಇನಿ ಬೇಲೆಗೆ ಬತ್ತಿತ್ತಾರ ಬೇಲೆದಕ್ಲು?
ದಿನ್ ವೃತ್ತತಿ ಬ.
ಏತು ಜನ ಬತ್ತಿತ್ತಾರೆ?
ನಿ ಲುಕೊಯ್ ಇಜ್ಜಬ ಲುಕೊಯ್.
ಹಾಂ, ಇದು ನೀವು ಸರಿ ಹೇಳುದು ಬೇಡ.
ಚ ಲುನ ಲುನ ನೊಜ ವೃತ್ತೈ.
ಹಾಂ ಹಾಂ, ಇದು ವೀಕ್ಷಕರೇ ಒಮ್ಮೆ ಆಲೋಚನೆ ಮಾಡಲಿ ಎಂಥದ್ದಂತೇಳಿ ಸ್ವಲ್ಪ ಅವರಿಗೆ ಸಹ ಒಂದು ಇದಕ್ಕೆ ಕೊಡುವ ಒಂದು ಹೋಮ್ವರ್ಕ್ ಕೊಡುವ.
ಹ್ಮ್. ಗುಲುಕೊಯ್ ಲುನ ನೊಜ ವೃತ್ತೈ.
ಹಾಂ ವೀಕ್ಷಕರೇ, ಇದನ್ನು ಸರಿ ಎಂತಂತೇಳಿ ನೀವು ಕಮೆಂಟ್ಸಲ್ಲಿ ಹಾಕಬೇಕು ನಮಗೆ, ಹಾಗೆ ನಿಮ್ಮ ಇನ್ವಾಲ್ವ್ಮೆಂಟ್ ಗೊತ್ತಾಗ್ತದೆ ನಮಗೆ. ನೀವು ಹೇಳುದು ಬೇಡ, ಅದು ಸರಿಯಾ ತಪ್ಪಾ ಅಂತ ನಾವು ನಿಮಗೆ ಹೇಳ್ತೇವೆ. ಸೊ ಈ ರೀತಿ ಇವರೊಂದು ವಿಶಿಷ್ಟವಾದ ಒಂದು ಪ್ರತಿಭೆಯನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ನೋಡಿ, ಮನುಷ್ಯನಿಗೆ ಮನಸ್ಸಿದ್ರೆ ಎಲ್ಲಿ ಸಹ, ಯಾವ ಹಳ್ಳಿಯಲ್ಲಿ ಸಹ, ನೀವು ಯಾವುದೇ ಕೆಲಸದಲ್ಲಿರಲಿ, ಯಾವುದೊಂದು ಗೃಹಿಣಿಯಾಗಿರಲಿ, ಎಂಥದೇ ಇರಲಿ, ಒಂದು ಸಾಧನೆ ಮಾಡ್ಬೋದು ಅನ್ನುವಂಥದ್ದನ್ನೇ ನೀವು ತೋರಿಸಿಕೊಟ್ಟಿದ್ದೀರಿ. ಅದು ಸಣ್ಣ ವಿಷಯ ಇರ್ಬೋದು, ನಾವು ಅಂದರೆ ಕೆಲವರೆಲ್ಲ ಹೇಳ್ಬೋದು ಅದು ಏನು ದೊಡ್ಡ ವಿಷಯ ಅಲ್ಲ ಅಂದರೆ, ಅದನ್ನು ಅದು ಅಷ್ಟು ದೊಡ್ಡ ಪ್ರಾಕ್ಟೀಸ್ ಮಾಡೋದುಂಟಲ್ಲ, ಕನ್ಸಿಸ್ಟೆನ್ಸಿ ಅದು ಇಂಪಾರ್ಟೆಂಟ್. ಯಾಕಂದರೆ ಒಂದೆರಡು ಶಬ್ದ ನಾವು ಕೂಡ ಹೇಳ್ತೇವೆ, ಬಟ್ ಇಷ್ಟು ದೊಡ್ಡದು ಇಡೀ ಪದ್ಯವನ್ನು ಹೇಳುದು, ಮತ್ತು ಯಾವ ಭಾಷೆಯಲ್ಲಿ ಕೂಡ ಹೇಳುದು, ಮತ್ತು ಯಾವುದು ಹೇಳಿದ್ದನ್ನು ಆನ್ the spot reverse ಹೇಳುವಂಥದ್ದು ಅಷ್ಟು ಸುಲಭ ಇಲ್ಲ. ಅದಕ್ಕೆ ಅಷ್ಟು ದೊಡ್ಡ ಪ್ರಾಕ್ಟೀಸ್ ಬೇಕಾಗ್ತದೆ. ನಾವು ಒಮ್ಮೆ ಟ್ರಯಲ್ ಮಾಡಿ ನೋಡಿದರೆ ಗೊತ್ತಾಗ್ಬೋದು, ನಮಗೆ ಒಂದು ಶಬ್ದ ಕೂಡ ವಾಪಸ್ ಹೇಳಲಿಕ್ಕೆ ಆಗಲಿಕ್ಕಿಲ್ಲ. ಸೊ ಹಾಗಾಗಿ ಅಂಥ ಸಂದರ್ಭದಲ್ಲಿ ಅಂಥ ಇದು ಇರುವಾಗ ಕೂಡ ಇವರು ಅದನ್ನು ಪ್ರತಿಯೊಂದು ಅಂದರೆ ಮನನ ಮಾಡಿ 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 ಇದನ್ನು ಒಂದು ಅಳವಡಿಸಿಕೊಂಡಿದ್ದಾರೆ. ಸೊ ಹಾಗಾಗಿ ಅಂದರೆ ನಮ್ಮದು ಆ್ಯಕ್ಚುಲಿ ಇಂಥದ್ದನ್ನೆಲ್ಲ ಆ್ಯಕ್ಟಿವಿಟಿ ನಾವು ಮಾಡಿದರೆ ನಮ್ಮ ಮೆಮರಿ ತುಂಬ ಶಾರ್ಪ್ ಆಗ್ತದೆ. ಆಗ ನಮಗೆ ಎಲ್ಲ ನೆನಪು ಉಳಿಯುವಂಥದ್ದು, ನಿಮಗೆ ಈಗ ನೆನಪುಳಿಯುವ ಶಕ್ತಿ ಇದರಿಂದಾಗಿ ಜಾಸ್ತಿ ಆದದ್ದು ಏನಾದರೂ ಗೊತ್ತಾಗ್ತದಾ ನಿಮ್ಮ ದೈನಂದಿನ ಜೀವನದಲ್ಲಿ? ನಿಮಗೆ ಅದರ ಇಂಪ್ಯಾಕ್ಟ್ ಗೊತ್ತಾಗ್ತದಾ ಏನಾದರೂ ಬೆನಿಫಿಟ್?
ಇದೆ, ಸಾಧಾರಣ ನೆನಪು ಇರ್ತದೆ.
ಹೌದೌದೌದು, ಖಂಡಿತವಾಗಿ ಇದೆ. ಇಲ್ಲದಿದ್ದರೆ ಏನಾಗ್ತದೆ, ನಮಗೆ ಪ್ರಾಯ ಆದ ಹಾಗೆ ನಮಗೆ ವಯಸ್ಸಿನ ವಯೋಸಹಜವಾಗಿ ಅದು ಸ್ವಲ್ಪ ಕಡಿಮೆ ಆಗ್ತಾ ಕುಂಠಿತ ಆಗ್ತಾ ಬರ್ತದೆ ಮೆಮೊರಿ. ಸೊ ಅದಕ್ಕೆ ಇದೊಂದು ಬಹಳ ಪೂರಕವಾಗಿ ಉಂಟು. ಸೊ ಇಲ್ಲಿ ನೀವು ಇಷ್ಟೊತ್ತು ನಮ್ಮ ಒಂದಿಗಿದ್ದು ಇಂಥ ಒಂದು ಪ್ರತಿಭೆಯನ್ನು ನಮಗೆ ಒಂದು ತೋರಿಸಿಕೊಟ್ಟಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆಯೇ ನಿಮ್ಮ ಮುಂದಿನ ಜೀವನದಲ್ಲಿ ಕೂಡ ಇಂಥದ್ದು ಇನ್ನೂ ಕೂಡ ಇಂಗ್ಲೀಷ್ನಲ್ಲಿ ಕೂಡ ಒಂದು ಆಗುವ ಹಾಗೆ ಆಗಲಿ, ಇನ್ನು ನೀವು ಪ್ರಯತ್ನ ಮಾಡಿ ಇನ್ನೂ ದೊಡ್ಡ ಅಂದರೆ ದೊಡ್ಡ ದೊಡ್ಡ ಶಬ್ದಗಳನ್ನು ಕೂಡ ಒಂದು ರಿವರ್ಸ್ ಹೇಳುವ ಹಾಗೆ ಒಂದು ಆಗಲಿ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ನ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ ಒಂದು ನಮ್ಮ ಶುಭಾಶಯ ಮತ್ತು ದೇವರ ಹತ್ರ ಕೂಡ ನಮ್ಮದು ಪ್ರಾರ್ಥನೆ. ನಮಸ್ಕಾರ.
ನನಗೂ ತುಂಬಾ ಸಂತೋಷ ಆಗ್ತಾ ಇದೆ.
ಹಾಂ,
ನನ್ನನ್ನು ಹುಡುಕಿಕೊಂಡು ನೀವು ನನ್ನಲ್ಲಿರುವ ಈ ಚಿಕ್ಕ ಪ್ರತಿಭೆಯನ್ನು ಗುರುತಿಸಿ ನಮ್ಮ ಮನೆಗೆ ಬಂದ್ರಿ, ನಂಗೆ ತುಂಬಾ ಖುಷಿ ಆಯ್ತು.
ಹೌದು. ನಮ್ಮ ಸಮಾಜದಲ್ಲಿ ತುಂಬ ಜನ ಬೇರೆ ಬೇರೆ ಸಣ್ಣ ಸಣ್ಣ ಪುಟ್ಟ ಅಥವಾ ದೊಡ್ಡ ಸಾಧನೆ ಮಾಡಿದವರು ಎಲ್ಲರೂ ಇದ್ದಾರೆ.
ಅದೇ. ಹಾ. ಅದೇ.
ಸೊ ಅವರನ್ನೆಲ್ಲ ಒಂದು ಹುಡುಕುವಂಥದ್ದೇ ಒಂದು ನಮ್ಮದು ಕಾರ್ಯಕ್ರಮ ಆ್ಯಕ್ಚುಲಿ.
ಅದೇ, ನಾನೇನು ದೊಡ್ಡ ದೊಡ್ಡ ಸಾಧನೆ ಮಾಡಿದವಳಲ್ಲ, ಭಾರಿ ಕಲ್ತವಳು ಅಲ್ಲ, ಇರೋದು.
ಅಲ್ಲ, ದೊಡ್ಡದು ಹೌದು, ದೊಡ್ಡದು ಸಣ್ಣದು ಅನ್ನುವಂಥದ್ದು ಇಲ್ಲಪ್ಪ ಇಲ್ಲಿ.
ಹೌದು, ಹಾಗೆ ಅಂತೂ ಸಂತೋಷ ಆಯ್ತು.
ಎಲ್ಲರೂ ನಮಗೆ ಒಂದು ನಮ್ಮದು ಸಣ್ಣದಿರಲಿ ಸಣ್ಣದಿರಲಿ, ಹೌದು. ಸೊ ಹಾಗಾಗಿ ನಾವು ಒಂದು ಇಲ್ಲಿ ಬಂದು ನಮಗೆ ಕೂಡ ಏನಾಗ್ತದೆ, ಇಂಥವರನ್ನೊಂದು ಹುಡುಕಿ ಹೋದ್ರೆ ನಮಗೆ ಕೂಡ ಒಂದು ಹೋಗುವ ಹಾಗೆ ಆಗ್ತದೆ ಅಲ್ಲಿಗೆ, ಮತ್ತೆ ಅವರ ಹತ್ರ ಕೂಡ ಒಂದು ಮಾತಾಡಿದ ಹಾಗೆ ಆಗ್ತದೆ.
ಹೌದು.
ಸೊ ಹಾಗೆ ವೀಕ್ಷಕರಿಗೆ ಕೂಡ ನೀವು ಕೂಡ ನಮ್ಮ ಚಾನಲನ್ನು ಫಾಲೋ ಮಾಡಿ ಮತ್ತು ಇದನ್ನು ಎಲ್ರಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಗೊತ್ತಿದ್ದವರಲ್ಲಿ ನಿಮಗೆ ಯಾರಾದರೂ ಇಂಥ ವಿಶೇಷ ಪ್ರತಿಭೆಗಳು ಅಂದರೆ ಅನ್ಯೂಶುವಲ್ ಏನಾದರೂ ಒಂದು ಪ್ರತಿಭೆಗಳು ಇದ್ದರೆ ಯಾರಾದರೂ, ಅಥವಾ ಯೂಸ್ಫುಲ್ ಸಮಾಜಕ್ಕೊಂದು ಯೂಸ್ ಆಗುವಂಥದ್ದು ಬೇರೆ ಏನಾದರೂ ಒಂದು ಪ್ರತಿಭೆ ಇದ್ದರೆ, ಸೊ ಹಾಗೆ ಯಾರಾದರೂ ಇದ್ದರೆ ನೀವು ಕೂಡ ನಮಗೆ ಕಮೆಂಟ್ ಬಾಕ್ಸಲ್ಲಿ ಸಜೆಷನ್ ಮಾಡಿ, ಅಥವಾ ನಮ್ಮ ವಾಟ್ಸಪ್ ನಂಬರಿಗೆ ಒಂದು ವಾಟ್ಸಪ್ ಮಾಡಿ. ನಾವು ಅವರ ಮನೆಗೆ ಹೋಗಿ ಇದನ್ನು ಅವರನ್ನು ಸಂದರ್ಶಿಸಿ ಇದನ್ನು ಎಲ್ಲ ಸಮಾಜಕ್ಕೆ ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೆ ವಿನಂತಿಯನ್ನು ಮಾಡ್ತೇನೆ. ನೀವು ಇದು ಇಂಟರ್ವ್ಯೂ ಕೊಟ್ಟದ್ದಕ್ಕೆ ಮತ್ತು ವೀಕ್ಷಕರಿಗೆ ವೀಕ್ಷಣೆ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ನಮಸ್ಕಾರ.
ನಿಮಗೂ ಧನ್ಯವಾದಗಳು.
ನಾವು Suddi Suvidha ಅನ್ನುವಂಥದ್ದು ಒಂದು ವೆಬ್ಸೈಟನ್ನು ತಯಾರು ಮಾಡ್ತಾ ಇದ್ದೇವೆ, ಅಥವಾ ಈಗ ಮಾಡಿದ್ದೇವೆ, ಆಲ್ರೆಡಿ ಲಾಂಚ್ ಮಾಡಿದ್ದೇವೆ. ಇದು ಎಕ್ಸ್ಕ್ಲೂಸಿವ್ ಚಿತ್ಪಾವನ ಬಾಂಧವರಿಗೋಸ್ಕರ ಮಾಡಿರುವಂತಹ ಒಂದು ಪ್ಲ್ಯಾಟ್ಫಾರ್ಮ್. ಸೊ ಇದರಲ್ಲಿ ದೈನಂದಿನ ನ್ಯೂಸ್ಗಳು, ಬೇರೆ ಬೇರೆ ಚಿತ್ಪಾವನ ಸಂಘಗಳಲ್ಲಿ ಆಗುವಂತಹ ಇವೆಂಟ್ಗಳಾಗಲಿ ಅಥವಾ ಅಲ್ಲಿ ಆಗುವಂಥ ಕಾರ್ಯಕ್ರಮಗಳ ಸುದ್ದಿಗಳನ್ನು ಅವರು ನೀಡಿದರೆ ಅಥವಾ ಅವರು ನೀಡುವ ಹಾಗೆ ನಾವು ಸ್ವಲ್ಪ ಅವರನ್ನೆಲ್ಲ ಸ್ವಲ್ಪ ಮಾರ್ಕೆಟಿಂಗ್ ಮಾಡಿದ್ದೇವೆ. ಸೊ ಆ ಕೊಟ್ಟಂತಹ ನ್ಯೂಸ್ಗಳನ್ನು ನಾವು ಈ Suddi Suvidha ವೆಬ್ಸೈಟ್ನಲ್ಲಿ ಹಾಕಿ ಡೈಲಿ ಜನರು ಅದನ್ನು ನೋಡುವಂತಹ ಒಂದು ಪ್ಲ್ಯಾಟ್ಫಾರ್ಮನ್ನು ರೆಡಿ ಮಾಡಿದ್ದೇವೆ. ಅದೇ ರೀತಿ ಚಿತ್ಪಾವನ ಸಮಾಜಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳು, ಉದಾಹರಣೆಗೆ ನಮ್ಮ ಚಿತ್ಪಾವನ ಬಾಂಧವರಲ್ಲಿ ಇದ್ದಂತಹ ಅಚೀವ್ಮೆಂಟ್ ಮಾಡಿದಂತಹ ಮಹನೀಯರು ಇರಲಿ ಅಥವಾ ಡಾಕ್ಟರೇಟ್ ಪಡೆದಂಥ ಮಹನೀಯರಿರಲಿ, ಮಹಿಳೆಯರಿರಲಿ, ಅವರ ಎಲ್ಲ ಇನ್ಫಾರ್ಮೇಷನ್ಗಳು ಅಥವಾ ಚಿತ್ಪಾವನ ಬಾಂಧವರ ಆಡಳಿತದಲ್ಲಿ ಒಳಪಟ್ಟಂತಹ ದೇವಸ್ಥಾನಗಳಿರ್ಬೋದು ಅಥವಾ ಯಾವುದೇ ಚಿತ್ಪಾವನರಿಗೋಸ್ಕರ ಇರುವಂತಹ ಯಾವುದೇ ಮಾಹಿತಿಯನ್ನು ಅದರಲ್ಲಿ ಸಿಗಬೇಕು ಅಲ್ಲಿ ನೋಡಿದರೆ. ಮತ್ತು ಚಿತ್ಪಾವನರು ಯಾವ ಯಾವ ಆ್ಯಕ್ಟಿವಿಟಿಗಳಲ್ಲಿ ಇನ್ವಾಲ್ವ್ ಇದ್ದಾರೆ, ಉದಾಹರಣೆಗೆ ಬಿಸ್ನೆಸಸ್ ಇರ್ಬೋದು, ಎಂಟರ್ಪ್ರಿನರ್ಸ್ ಇರ್ಬೋದು, ಯಾವುದೇ ಸರ್ವಿಸಸ್ ಇರ್ಬೋದು, ಎಲ್ಲವನ್ನ ಲಿಸ್ಟಿಂಗ್ ಮಾಡಿ ಅದರಲ್ಲಿ ಬಿಸ್ನೆಸಸ್ ಆ್ಯಂಡ್ ಸರ್ವಿಸಸ್ ಲಿಸ್ಟಿಂಗ್ ಅನ್ನುವಂಥದ್ದೇ ಒಂದು ಕೆಟಗರಿಯನ್ನು ಮಾಡಿ ಅದು ಯಾರಿಗೆ ಕೂಡ ಸಿಗಬೇಕು ಅಂತಹ ಒಂದು ಪ್ಲ್ಯಾಟ್ಫಾರ್ಮನ್ನು ರೆಡಿ ಮಾಡ್ತಾ ಇದ್ದೇವೆ ನಾವು. ಅದರಲ್ಲಿ ಈಗ ಆಲ್ರೆಡಿ ಬಿಸ್ನೆಸಸ್ ಆ್ಯಂಡ್ ಸರ್ವಿಸಸ್ ನಾವು ಲಿಸ್ಟಿಂಗ್ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಹಾಗೆ ಎಲ್ಲ ಬಾಂಧವರಲ್ಲಿ ವಿನಂತಿ ಏನು ಅಂತ ಹೇಳಿದರೆ, ಈ ಮೂಲಕ ನೀವು ಎಲ್ಲ ನಿಮ್ಮ ನಿಮ್ಮ ವ್ಯವಹಾರಗಳನ್ನು ನಮ್ಮ ವೆಬ್ಸೈಟ್ನಲ್ಲಿ ನಮೂದಿಸಿ. ನಾವು ಅದನ್ನು ಈಗ ಸದ್ಯದ ಮಟ್ಟಿಗೆ ಒಂದು 5-6 ತಿಂಗಳ ಮಟ್ಟಿಗೆ ಎಲ್ಲ ಫ್ರೀ ಇಟ್ಟಿದ್ದೇವೆ. ಯಾವುದಕ್ಕೂ ನಾವು ಚಾರ್ಜ್ ಮಾಡ್ತಾ ಇಲ್ಲ. ಯಾಕಂದರೆ ಇದನ್ನು ದುಡ್ಡು ಮಾಡುವಂತಹ ಅಥವಾ ಪ್ರಾಫಿಟ್ ಓರಿಯೆಂಟೇಷನ್ ಇರುವಂತಹ ಒಂದು ಪ್ಲಾಟ್ಫಾರ್ಮ್ ಅಲ್ಲ ಇದು.
ಸಲ್ಲೆ ಕಲಾವಿದಾಂಚ ಲಾಭ ಮಾಡ.
ಇದು ಕೇವಲ ಒಂದು ಸಮಾಜಕ್ಕೆ ಬೆನಿಫಿಟ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿದಂತಹ ಒಂದು ಪ್ಲಾಟ್ಫಾರ್ಮ್. ಹಾಗಾಗಿ ಎಲ್ಲದರಲ್ಲಿ ಯಾರು ಪುರೋಹಿತರಿರ್ಬೋದು ಅಥವಾ ಅಡುಗೆಯವರಿರ್ಬೋದು ಅಥವಾ ಯಾವುದೇ ಒಂದು ಸಣ್ಣ ಉದ್ಯಮದಿಂದ ಹಿಡಿದು ಅಥವಾ ಇವನ್ ಕೃಷಿಕರಿರ್ಬೋದು, ಸಣ್ಣ ಉದ್ಯಮದಿಂದ ಹಿಡಿದು ದೊಡ್ಡ ದೊಡ್ಡ ಎಂಟರ್ಪ್ರಿನರ್ಶಿಪ್ ಇರ್ಬೋದು, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇರ್ಬೋದು, ಎಲ್ಲರನ್ನೂ ಡಾಕ್ಟರ್ಸ್, ಸ್ಪೆಷಾಲಿಟಿ ಡಾಕ್ಟರ್ಸ್, ಸೊ ಎಲ್ಲರನ್ನೂ ಒಂದೇ ಸೂರಿನಡಿ ತರುವಂತಹ ಒಂದು ಇದು ಸಣ್ಣ ಪ್ರಯತ್ನ. ಸೊ ಈ ಪ್ರಯತ್ನಕ್ಕೆ ಎಲ್ಲ ಚಿತ್ಪಾವನ ಬಾಂಧವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟು ಆ ಲಿಸ್ಟಿಂಗಲ್ಲಿ ಎಲ್ಲ ಬೇಕಾದಂಥ ಮಾಹಿತಿಗಳು, ಇಮೇಲ್ ID ಇರ್ಬೋದು, ಅವರದ್ದು ಮೊಬೈಲ್ ನಂಬರ್ ಇರ್ಬೋದು, ಎಲ್ಲವನ್ನು ಹಾಕಿ ನಮಗೆ ಸಹಕಾರವನ್ನು ಕೊಡಬೇಕು. ಹಾಗೆ ಚಿತ್ಪಾವನ ಈ ಸಮುದಾಯದ ಅಭಿವೃದ್ಧಿಗೆ, ಯಾಕಂತ ಹೇಳಿದ್ರೆ ಇದು ಒಂದು platform all over the world ಹೋಗೋದ್ರಿಂದ ನಮಗೆ ಎಲ್ಲ ಪ್ರಪಂಚದಲ್ಲಿ ಇರುವಂಥ ಬೇರೆ ಬೇರೆ ಕಡೆಗಳಲ್ಲಿ ನಮ್ಮ ಚಿತ್ಪಾವನ ಬಾಂಧವರು ನೆಲೆಸಿಕೊಂಡಿದ್ದಾರೆ ತುಂಬ ವರ್ಷದಿಂದ. ಸೊ ಅವ್ರಿಗೆ ಏನಾಗ್ತದೆ, ನಮ್ಮ ಊರಿಗೂ ಹೆಚ್ಚಿನವರು ನಮ್ಮ ಊರಿನಿಂದ ಹೋಗೋರು. ಊರು ಅಂತ ಹೇಳಿದ್ರೆ ನಮ್ಮದು ಕಾರ್ಕಳ ತಾಲೂಕು, ದುರ್ಗಾ, ಮುಂಡಾಜೆ, ಶಿಶಿಲ ಇರ್ಬೋದು, ಈ ಊರಿನಿಂದ ಮೂಲ ಹೋದವರೇ ಇರುವಂಥದ್ದು. ಸೊ ಅವರಿಗೆ ನಮ್ಮ ಊರಿನ ಕನೆಕ್ಷನ್ ಡಿಸ್ಕನೆಕ್ಟ್ ಆಗಿದೆ. ಯಾಕಂದ್ರೆ ಇಲ್ಲಿ ಏನಾಗ್ತಾ ಉಂಟು ಅಂತ ಹೇಳಿ ಗೊತ್ತಿಲ್ಲ. ಕೇವಲ ವಾಟ್ಸಪ್ ಗ್ರೂಪಿಂದ ಒಂದು ಸಣ್ಣ ಪುಟ್ಟ ಗೊತ್ತಾಗ್ತದೆ ಬಿಟ್ಟರೆ ಬೇರೆ ಯಾವುದೇ ಮಾಹಿತಿ ಸಿಗುವುದಿಲ್ಲ. ಸೊ ಆ ಮಾಹಿತಿಗಳು ಎಲ್ರಿಗೆ ಸಮಗ್ರವಾಗಿ ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಮಾಡಿರುವಂತಹ ಇದು ಪ್ಲಾಟ್ಫಾರ್ಮ್. ಸೊ ಇದಕ್ಕೆ ಎಲ್ಲರ ಸಹಕಾರ ಅಗತ್ಯ. ಆ ಸಮಾಜ ಬಾಂಧವರ ಸಹಕಾರ ಇಲ್ಲದಿದ್ದು ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗೆ ಅದರಲ್ಲಿ ಮತ್ತೆ ಚಾರಿಟಿ, ಯಾರಿಗೆ ನೋಡಿ ನಿಜವಾಗಿ ಒಂದು ದುಡ್ಡಿನ ಅವಶ್ಯಕತೆ ಇದೆ ಅಥವಾ ತಮ್ಮ ಸಮಾಜ ಬಾಂಧವರ ದುಡ್ಡಿನ ಅಲ್ಲದೆ ಬೇರೆ ಬೇರೆ, ಈಗ ಉದಾಹರಣೆ ಡಾಕ್ಟರ್ ಇರ್ಬೋದು ಅಥವಾ ಬೇರೆ ಏನಾದರೂ ಒಂದು ಸರ್ವಿಸ್ ಕೊಡುವಂತಹದ್ದು ಒಂದು ಯಾರಾದರೂ ಜನರು ಇರ್ಬೋದು. ಸೊ ಅಂಥ ಸರ್ವಿಸಸ್ ಅಲ್ಲಿ ಸಿಗ್ತದೆ ಅನ್ನುವಂಥದ್ದೊಂದು ಮಾಹಿತಿ ಇವರಿಗೆ ಗೊತ್ತಾಗಬೇಕು. ಸೊ ಆ ಬ್ರಿಡ್ಜ್ ಮಾಡುವಂತಹ ಒಂದು ಆ ಕೆಲಸವನ್ನು ನಮ್ಮ Suddi Suvidha ವೆಬ್ಸೈಟ್ ಮಾಡಬೇಕು ಅನ್ನುವಂತಹ ಒಂದು ದೂರದೃಷ್ಟಿತ್ವವನ್ನು ಇಟ್ಟುಕೊಂಡು ನಾವು ಇದನ್ನು ಶುರು ಮಾಡಿದ್ದೇವೆ. ಸೊ ಹಾಗಾಗಿ ಎಲ್ಲ ಚಿತ್ಪಾವನ ಬಾಂಧವರು ಈ ವೆಬ್ಸೈಟಿಗೆ ಹೋಗಿ ಮತ್ತೆ ಇದರ ಜೊತೆಗೆ ಸಲಹೆ ಸೂಚನೆಗಳನ್ನು ಕೂಡ ಕೊಡ್ಬೋದು. ನಮಗೆ ನೀವು ನೇರವಾಗಿ ಅಥವಾ ಅದರಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಉಂಟು, ನಮಗೆ ಕೆಲವು ಸಲಹೆ ಸೂಚನೆಗಳನ್ನು ಕೂಡ ಕೊಡ್ಬೋದು. ಯಾಕಂದರೆ ಯಾರು ಕೂಡ ಪರಿಪೂರ್ಣರಲ್ಲ, ನಾವು ಇನ್ನೊಂದು ಪ್ರಯತ್ನ ಮಾತ್ರ. ಸೊ ಇದಕ್ಕೆ ಈ ಪ್ರಯತ್ನಕ್ಕೆ ಎಲ್ಲರೂ ಒಟ್ಟಾದರೆ, ಎಲ್ಲರ ಒಂದು ತಲೆ ಅಥವಾ ಎಲ್ಲರ ಬ್ರಿಲಿಯನ್ಸ್ ಒಟ್ಟಾಗುವಾಗ ಇದೊಂದು ಸಮಗ್ರವಾಗಿ ಬೆಳೆದು ಮುಂದೆ ಹೋಗ್ತದೆ. ಸೊ ಹಾಗಾಗಿ ಎಲ್ಲರ ಹತ್ರ ವಿನಂತಿ ಏನು ಅಂತ ಹೇಳಿದ್ರೆ, ನೀವು ಸಲಹೆ ಸೂಚನೆಗಳನ್ನು ಕೊಡ್ಬೋದು. ಸೊ ಹಾಗೆ ನಮ್ಮ ವೆಬ್ಸೈಟನ್ನು ಇದು ವೀಕ್ಷಣೆ ಮಾಡಿ ಅಂತ ಹೇಳಿ ನಾನು Sudarshan Chiplunkar, ನಾನು ನಿಮಗೆ ಎಲ್ರಿಗೂ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.